ಇನ್ನೊಂದ್ ಸ್ವಲ್ಪ ದಿನ, ಇನ್ನೊಂದ್ ನಾಲ್ಕಾರು ವರ್ಷಕ್ಕೆ ಅಡಿಕೆ ನಂಬ್ಕೊಂಡು ಏನು ಮಾಡಕ್ ಸಾಧ್ಯ ಇಲ್ಲ.
ಏನ್ ಆ ತರ ಅದು?
ಅದು ಕೊರೋನಾ ಅನ್ನೋದು ಜೀವನ ಅಂದ್ರೆ ಏನು, ಹಳ್ಳಿಯಿಂದ ಪೇಟೆಗೆ ಹೋದ್ರೆ ಪೇಟೆ ಜೀವನ ಹೆಂಗಿರುತ್ತೆ, ಹಳ್ಳಿ ಜೀವನ ಹೆಂಗಿರುತ್ತೆ, ಯಾವತ್ತು ಮೇ ಎಲ್ಲೇ ಇದ್ರೂ ಹಳ್ಳಿಗೆ ಬರ್ಲೇಬೇಕು ಒಂದಲ್ಲ ಒಂದಿನ ಅನ್ನೋ ಅನುಭವನ ಚಂದ ಕೊರೋನಾ ಕಲಿಸ್ತು.
ನಿಮ್ ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕಸಬಾ ಹೋಬಳಿಯ ಮಾರುತಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬರುವಂತಹ ಬಸವನಗುಂಡಿಗೆ ಬಂದಿದ್ದೇವೆ. ಒಂದು ವಿಶೇಷ ರೈತರ ಪರಿಚಯಕ್ಕಾಗಿ ಬಂದಿದ್ದೇವೆ. ಆ ಪರಿಚಯ ಆ ರೈತರಿಂದಾನೇ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ನಾನು ರುದ್ರೇಶ್ ಬಿ ಎಸ್ ಅಂತ, ಬಸವನಗುಂಡಿ. ಮೂಲತಃ ನಮ್ಮ ತಂದೆ ಹೆಸರು ಶೋಕ್ ಗೌಡ, ನಮ್ಮ ಅಜ್ಜನ ಹೆಸರು ಚನ್ನಬಸಪ್ಪ ಗೌಡ ಅಂತ. ನಮ್ಮ ಮೂಲತಃ ರೈತ ಫ್ಯಾಮಿಲಿ. ನಮ್ಮ ನಮ್ಮ ಅಜ್ಜನ ಕಾಲದಲ್ಲಿ ಒಂದು ನಾವು ಮುನ್ನೂರು ನಾನ್ನೂರು ಎಕರೆ ಜಮೀನು ಇತ್ತು ನಮ್ದು. ಅವಾಗಿಂದನೂ ಕೃಷಿ ಮಾಡ್ತಾನೆ ಬಂದಿದ್ದೀವಿ. ನಮ್ಮ ಅಪ್ಪ ಅಜ್ಜ ಅಪ್ಪನ ಕಾಲದಲ್ಲಿ ಭಾರಿ ದೊಡ್ಡ ಕೃಷಿಕರು. ಒಂದು ಇನ್ನೂರು ಎಕರೆ ಗದ್ದೆ ಮಾಡ್ತಿದ್ರು. ಒಂದು ಹತ್ತು ಜೊತೆ ಕೋಣ, ಹತ್ತು ಜೊತೆ ಎತ್ತು, ಎಮ್ಮೆ ಎಲ್ಲ ತುಂಬಾ ಸಾಕ್ತಿದ್ರು. ನಮ್ಮ ಅಜ್ಜನ ನಂತರ ನಾವು, ನಮ್ಮ ಅಪ್ಪ ಅಪ್ಪನ ನಂತರ ನಾವು ಹಾಗೆ ಮುಂದುವರಿಸ್ತಾ ಬಂದೆವು. ಈಗ ನಾವೆಲ್ಲ ದೊಡ್ಡ ದೊಡ್ಡ ಕೃಷಿಕರು ಹೋಗಿ ಸ್ವಲ್ಪ ಸಣ್ಣ ಸಣ್ಣ ಕೃಷಿಕರು ಆಗ್ತಾ ಬಂದಿದ್ದೀವಿ.
ವೀಕ್ಷಕರೇ, ಪರಿಚಯ ಮಾಡ್ಕೊಂಡಿದ್ದೀನಿ. ಗೌಡ್ರ ಫ್ಯಾಮಿಲಿ, ಹಳೆ ಫ್ಯಾಮಿಲಿ, ಪುರಾತನ ಕಾಲದಿಂದ ಕೃಷಿ ಮಾಡ್ಕೊಂಡು ಬಂದಿರುವಂತಹ, ಕೃಷಿ ಜಮೀನು ಹೊಂದಿರುವಂತಹ ಕೃಷಿಕರೇ, ಮೂಲ ಕೃಷಿಕರೇ ಆಗಿರುವಂತಹ ಹಳೆ ಕುಟುಂಬದ ಒಂದು ಕೃಷಿಕರು ನಮ್ಮ ಜೊತೆಗಿದ್ದಾರೆ. ಆ ಅಜ್ಜನ ಹೆಸರು ಹೇಳಿದ್ರಿ ತಾವು?
ಅಜ್ಜನ ಹೆಸರು ಚನ್ನಬಸಪ್ಪ ಗೌಡ ಅಂತ.
ಚನ್ನಬಸಪ್ಪ ಗೌಡ್ರು ಅಂತ ಹೇಳಿದ್ರೆ ಇಡೀ ಕಸಬಾ ಹೋಬಳಿಗೆ, ಇಡೀ ಕಸಬಾ ಹೋಬಳಿ ಅಂದ್ರೆ ತಪ್ಪಾಗತ್ತೆ, ಇಡೀ ಹೊಸನಗರ ತಾಲೂಕು ಸಮೇತ ಗೊತ್ತಿರುವಂತ ಪರಿಚಯ ಇರುವಂತ ಗೌಡ್ರು ಅಂತ ಹೇಳಿದ್ರೆ ಚನ್ನಬಸಪ್ಪ ಗೌಡ್ರು. ಆ ಕುಟುಂಬದ
ಮೂಲತಃ ಮೂಲತಃ ಚೇರ್ಮನ್ ರವರು ಅವಾಗ್ಲೇ.
ಹಳೆ ಚೇರ್ಮನ್ ಕಾಲದ ಗೌಡ್ರವರು. ಮತ್ತೆ ಆ ಕುಟುಂಬದ ಕುಡಿಯಾಗಿರುವಂತಹ ರುದ್ರೇಶ್ವರ್ ನಮ್ಮ ಜೊತೆಗಿದ್ದಾರೆ. ಈ ಮುಂಚೆ ನಾವು ಈ ಭಾಗದಲ್ಲಿ ಬಹಳಷ್ಟು ವಿಡಿಯೋ ಮಾಡಿದ್ದೀವಿ. ನಮ್ಮ ಕೃಷಿ ವಿಚಾರದಲ್ಲಿ ಇಟ್ಕೊಂಡು ವಿಡಿಯೋ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಒಂದು ರೈತರಿಂದ ಮತ್ತೊಬ್ಬ ರೈತರಿಗೆ ಒಂದು ಸೌಲಭ್ಯ ಆಗ್ಬೇಕು, ಅವ್ರಿಗೆ ಗೊತ್ತಿರುವಂತಹ ಕೃಷಿ ಅನುಭವ ಮತ್ತೊಬ್ಬರಿಗೆ ದಾರಿ ಎರಿಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ದೇವೆ. ರುದ್ರೇಶ್ ಅವರೇ, ತಮಗೆ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಬಯಸ್ತಾ ಇದ್ದೇವೆ.
ಎಲ್ಲ ಯೂಟ್ಯೂಬ್ ನ ಎಲ್ಲ ನಮ್ಮ ಅಭಿಮಾನಿಗಳಿಗೆ ರುದ್ರೇಶ್ ಬಸವನಗುಂಡಿಯವರಿಂದ ಸ್ವಾಗತ ಬಯಸುತ್ತೇನೆ.
ರುದ್ರೇಶ್ ಅವರೇ, ತಾವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ?
ನಾನು ಸಾಮಾನ್ಯ ನಾನು ನಮ್ಮ ತಂದೆ ಕಾಲದಿಂದನೂ ಸ್ವಲ್ಪ ಅವ್ರ ಜೊತೆಗೆ ಹೋಗಿ ಮಾಡಿ ಅನುಭವ ಇತ್ತು ನನಗೆ.
ಹಾ,
ಹಂಗೆ ಕಂಟಿನ್ಯೂ ಶುರು ಮಾಡ್ತಾ ಬಂದೆ. ನಾನು ಸ್ವಲ್ಪ ವರ್ಷ ಹೊರಗಡೆ ಇದ್ದೆ ಬಿಸ್ನೆಸ್ ಮಾಡ್ತಾ.
ಹೊರಗಡೆ ಅಂದ್ರೆ?
ನಾನು ಕೆ ಎಂ ಎಫ್ ಡೈರಿಲಿ ಹಾಲ್ ಕಾಂಟ್ರಾಕ್ಟಿಗೆ ವ್ಯಾನ್ ಬಿಟ್ಕೊಂಡು ಅಲ್ಲಿದ್ದೆ, ಶಿವಮೊಗ್ಗ, ದಾವಣಗೆರೆ, ಭದ್ರಾವತಿ.
ಹಾ ಹಾ ಹಾ
ತದನಂತರ ಅನಿವಾರ್ಯ ಕಾರಣಗಳಿಂದ ಮನೆಗೆ ಬರ್ಬೇಕಾಗಿ ಬಂತು. ಮನೆಗೆ ಬಂದಲ್ಲಿಂದ ನನ್ನ ಮೇ ಮೂಲ ಕೃಷಿ. ಅದ್ರ ಜೊತೆ ನನಗೀಗ ಒಂದು ನಲವತ್ತೆಂಟು ವರ್ಷ.
ಏನ್ ವಯಸ್ಸು ನಿಮಗೆ? ನಲವತ್ತೆಂಟು ವರ್ಷದ ಕಾಣ್ತಾ ಇಲ್ಲ ನೀವು ಹೆಂಗಿದ್ದೀರಿ? ದೇವ್ರು ನಿಮಗೆ ಆಯಸ್ಸು ಆರೋಗ್ಯ ಇನ್ನೂ ಅಷ್ಟು ನೀಡ್ಲಿ. ರೈತರ ಕುಟುಂಬದಿಂದ ಬಂದವರು ಮತ್ತೆ ರೈತಾಪಿ ಕೆಲಸ ಮಾಡೋರು ಆರೋಗ್ಯವಾಗಿರ್ತಾರೆ. ಕಾರಣ ಏನ್ ನಿಮ್ಮ ಲೆಕ್ಕಾಚಾರದಲ್ಲಿ?
ಅಂದ್ರೆ ರೈತರಾದವ್ರು ಬರೀ ಓಡಾಡ್ಕೊಂಡಿರಲ್ಲ, ಅದ್ರ ಜೊತೆಗೆ ಬೆವರು ಹರಿಸ್ತಾರೆ, ದುಡಿತಾರೆ, ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಈ ದನ ಕರು ಎಮ್ಮೆ ಕೆಲಸ, ಕೊಟ್ಟಿಗೆ ಕೆಲಸ, ಅದರೆಲ್ಲ ನ್ಯಾಚುರಲ್ ಆಗಿ ಅದ್ರ ಹೈನುಗಾರಿಕೆ ಇದೆ.
ಹೈನುಗಾರಿಕೆ ಇದೆಯಾ ನಿಮ್ದು? ಏನೇನಿದೆ?
ಎಮ್ಮೆ ಸಾಕ್ತೀನಿ, ಒಳ್ಳೆ ಎಮ್ಮೆ ಸಾಕಿದ್ದೀನಿ, ಒಂದ್ ಮೂರ್ ಎಮ್ಮೆ ಇದೆ.
ಹಾ
ದನ ಎಮ್ಮೆ ಎಲ್ಲ ತುಂಬಾ ಸಾಕ್ತಿದ್ದೆ ನಾನು. ಹಾಲು ವ್ಯಾಪಾರ, ದನಿನ ವ್ಯಾಪಾರ ಎಲ್ಲ ಮಾಡ್ತಿದ್ದೆ. ಈಗ ಬರ್ತಾ ಬರ್ತಾ ಸಣ್ಣ ಕುಟುಂಬ ಆಯ್ತು, ಸ್ವಲ್ಪ ಒತ್ತಡಗಳು ಜಾಸ್ತಿ.
ಹಾ ಹಾ ಹಾ
ಮಗ ಇದ್ದು ಹೊರಗಡೆ ಇದ್ದಾನೆ, ನನಗೂ ವಯ ಸ್ವಲ್ಪ ಅದ್ರ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬಂತು.
ಹ್ಮ್. ಈಗ ಯಾಕಂತ?
ಹಾ ಕಡಿಮೆ ಮಾಡ್ತಾ ಬಂದೆ.
ಹ್ಮ್
ಜೊತೆಗೆ ನಾನು ಹಸಿ ಅಡಿಕೆ ವ್ಯಾಪಾರ, ನನ್ನ ಮೇನ್ ಬಿಸ್ನೆಸ್ ಹಸಿ ಅಡಿಕೆ ವ್ಯಾಪಾರ, ಜೊತೆಗೆ ಕೃಷಿ ಮಾಡ್ತೀನಿ.
ಹಾ
ನಾಲ್ಕು ಎಕರೆ ಐದು ಎಕರೆ ತೋಟ ಇದೆ.
ಏನ್ ವಿದ್ಯಾಭ್ಯಾಸ ನಿಮ್ದು?
ನಂದು ವಿದ್ಯಾಭ್ಯಾಸ S L C.
S L C ಓದಿ ಈ ಕಮ್ಮಿ ವಿದ್ಯಾಭ್ಯಾಸ ಇದ್ದವರು ಕೃಷಿಗೆ ಬ ಬರ್ತಾರ, ಇಲ್ಲ ವಿದ್ಯಾಭ್ಯಾಸ ಜಾಸ್ತಿ ಇದ್ದವರು ಕೃಷಿಯಲ್ಲಿದ್ದಾರ?
ಇಲ್ಲ, ಕಮ್ಮಿ ಇದ್ದವ್ರು ಬರಬಾರ್ದು ಅಥವಾ ಜಾಸ್ತಿ ಇದ್ದವ್ರು ಬರಬಾರ್ದು ಅಂತೇಳಿ. ಈಗ ತುಂಬಾ ಓದಿದವರು ಈ ಒತ್ತಡಗಳ ನಡುವೆ ನೌಕರಿ ಮಾಡೋಕ್ಕಾಗದೆ ಬಿಟ್ಟು ಬೇರೆ ತರ ಕೃಷಿಗೆ ಬಂದವ್ರು ತುಂಬಾ ಜನ ಇದ್ದಾರೆ.
ಪೇಟೆಯಿಂದ ವಾಪಸ್ ಹಳ್ಳಿಗೆ ಬಂದವರು ಇದ್ದಾರೆ.
ಹೌದೌದು ಹೌದು ಹೌದು. ಬೆಂಗ್ಳೂರ್ ಈ ಕೊರೋನಾದಲ್ಲಂತೂ ಬೆಂಗಳೂರಿಂದ ವಾಪಸ್ ಬಂದು ಕೃಷಿ ಮಾಡಿದವ್ರು ತುಂಬಾ ಜನ ಇದ್ದಾರೆ.
ಹಾ
ಕೊರೋನಾ ಬಂದ್ಮೇಲೆ ಎಷ್ಟು ಎಕರೆ ತೋಟ, ಎಷ್ಟು ಕಾಡು ಹಾಳಾಯ್ತು, ಎಷ್ಟು ಶುಂಠಿ ಬೆಳೆದ್ರು ಎಲ್ಲ ಹೇಳಂಗೆ ಇಲ್ಲ.
ಅಂದ್ರೆ ಕೊರೋನಾ ಒಂದ್ ಪಾಠ ಕಲಿಸ್ತು.
ಹೌದೌದು, ಜನಗಳಿಗೆ ಕೊರೋನಾ ಅನ್ನೋದು ಜೀವನ ಅಂದ್ರೆ ಏನು, ಹಳ್ಳಿಯಿಂದ ಪೇಟೆಗೆ ಹೋದ್ರೆ ಪೇಟೆ ಜೀವನ ಹೆಂಗಿರುತ್ತೆ, ಹಳ್ಳಿ ಜೀವನ ಹೆಂಗಿರುತ್ತೆ, ಯಾವತ್ತು ಮೇ ಎಲ್ಲೇ ಇದ್ರೂ ಹಳ್ಳಿಗೆ ಬರ್ಲೇಬೇಕು ಒಂದಲ್ಲ ಒಂದಿನ ಅನ್ನೋ ಅನುಭವನ ಚಂದ ಕೊರೋನಾ ಕಲಿಸ್ತು.
ಏನ್ ಪಾಠ ಕಲಿಸ್ತು? ನಿಮಗೆ ಎಷ್ಟು ಎಕರೆ ಜಮೀನ್ ಹೊಂದಿದ್ದೀರಿ ನೀವು?
ನಮ್ದು ನಮ್ಮ ತಂದೆ ಕಾಲದಲ್ಲಿ ನೂರಾರು ಎಕರೆ ಜಮೀನಿತ್ತು. ಅದರ ನಂತರ ನಮ್ಮ ತಂದೆ ನಮ್ಮ ನಮ್ಮ ಅಜ್ಜ ನಮ್ಮ ಅಜ್ಜ ನಮ್ಮ ತಂದೆಗೆ ಒಂದು ಇಪ್ಪತ್ತೈದು ಎಕರೆ ಜಮೀನು ಕೊಟ್ರು.
ಅಣ್ಣ ತಮ್ಮ. ಹ್ಮ್
ಅದ್ರಲ್ಲಿ ನಾವು ಅಣ್ಣ ತಂದಿರೆಲ್ಲ ಐದ್ ನಾಲ್ಕು ಜನ ಇಶಾಗಿ ಒಬ್ಬೊಬ್ರಿಗೆ ಐದೈದು ಎಕರೆ ಜಮೀನು ಬಂದಿದೆ.
ನಿಮ್ ಪಾಲಲ್ಲಿ ಐದು ಎಕರೆ.
ನನ್ನ ಪಾಲಲ್ಲಿ ಐದು ಎಕರೆ ಬಂದಿದೆ. ನಾನು ಐದು ಎಕರೆಲ್ಲೂ ತೋಟ ಮಾಡಿದ್ದೀನಿ.
ಐದು ಎಕರೆನು ಅಡಿಕೆ ತೋಟನೇ.
ಹೌದೌದು, ಅಡಿಕೆ ತೋಟನೇ ಮಾಡಿದ್ದೀನಿ.
ನಿಮ್ಮ ಮೂಲ ಬೆಳೆ ಏನು?
ಮೂಲ ಬೆಳೆ ಅಡಿಕೆ ಜೊತೆ ಕಾಳುಮೆಣಸು.
ಈ ಕಾಳುಮೆಣಸಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ರಿ ನೀವು, ಏನ್ ವಿಶೇಷ ಮಾಹಿತಿ?
ಕಾಳುಮೆಣಸು ಒಂದು ಉಪ ಬೆಳೆ.
ಹಾ
ಅಂದ್ರೆ ನಾವು ತೋಟದಲ್ಲೇ ಬೆಳೆದೀವಿ, ಕಾಳುಮೆಣಸಿಗಾಗಿ ಏನು ಎಕ್ಸ್ಟ್ರಾ ಏನು ಮಾಡಿಲ್ಲ, ತೋಟದಲ್ಲಿ ಬೆಳೆದೀವಿ. ಈಗ ನನ್ನ ಮನೆ ಸುತ್ತ ಅಲ್ಲಿ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್.
ಹ್ಮ್
ಸಿಲ್ವರ್ ಬಾರ್ಡ್ರಲ್ಲೆಲ್ಲ ಸಿಲ್ವರ್ ಹಾಕಿ ಅದಕ್ಕೆಲ್ಲ ಕಾಳುಮೆಣಸು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದೀವಿ. ಈಗ ಮೇಯ್ನ್ ನಮ್ದು ಹಳೆ ತೋಟದಲ್ಲಿ ಒಂದೂವರೆ ಎಕರೆ ಫುಲ್ ಕಾಳುಮೆಣಸು ಹಚ್ಚಿದ್ದೀನಿ.
ಹ್ಮ್ ಹ್ಮ್ ಈ
ಕಾಳುಮೆಣಸು ಮೇಯ್ನ್ ಅಂದ್ರೆ ಉಪಬೆಳೆಯಾಗೆ ಬೆಳಿಬೋದು.
ಹಾ ಹಾ
ಈಗ ಅಡಿಕೆ ಈ ಇನ್ನೊಂದ್ ಸ್ವಲ್ಪ ದಿನ, ಇನ್ನೊಂದ್ ನಾಲ್ಕಾರು ವರ್ಷಕ್ಕೆ ಅಡಿಕೆ ನಂಬ್ಕೊಂಡು ಏನು ಮಾಡಕ್ ಸಾಧ್ಯ ಇಲ್ಲ.
ಏನ್ ಆತರ ಅದು?
ಅದು ಅಡಿಕೆ ವಿಶೇಷ ಒಂದು ನೋಡಿದ್ರೆ ಅಡಿಕೆ ಓನ್ಲಿ ಹೊಸನಗರ ಶಿವಮೊಗ್ಗ ಡಿಸ್ಟಿಕ್ ಅರ್ಧ ಪರ್ಸೆಂಟ್, ಶಿವಮೊಗ್ಗ ಡಿಸ್ಟಿಕ್ಗೆ ಸೀಮಿತವಾಗಿತ್ತು.
ಹಾ
ಶಿವಮೊಗ್ಗ ಡಿಸ್ಟಿಕ್ ಅಲ್ಲೂ ಒಂದು ಅರ್ಧ ಪರ್ಸೆಂಟ್. ಈಗ ಹಂಗಲ್ಲ, ಹೆಚ್ಚು ಕಡಿಮೆ ಆಂಧ್ರ ದಾಟಿ ಹೋಗ್ಬಿಡ್ತು ಅಡಿಕೆ.
ಹಾ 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 ಬಯಲು ಸೀಮೆಯಲ್ಲೂ ಅಡಿಕೆ ಹಾಕ್ತಾ ಇದ್ದಾರೆ.
ಹೌದೌದು ಹೌದೌದು. ಅಡಿಕೆ ಇನ್ನೊಂದ್ ನಾಲ್ಕಾರು ವರ್ಷಕ್ಕೆ ಎಲ್ಲಿ ಬರುತ್ತಿದೆ ಪರಿಸ್ಥಿತಿ ಹೇಳಂಗೆ ಇಲ್ಲ, ಆ ಪರಿಸ್ಥಿತಿ ಅಡಿಕೆ.
ಈಗ ಬಹಳ ವರ್ಷ ಆಯ್ತು, ಒಂದ್ ಎಂಬತ್ತೊಂಬತ್ ಸಾವಿರ ನೋಡ್ದೆ ಅಡಿಕೆ ವ್ಯವಹಾರಸ್ಥರು.
ಹೌದೌದು
ಇಲ್ಲಾಂದ್ರೆ ಪ್ರತಿ ವರ್ಷದಲ್ಲಿ ಅಡಿಕೆ ಬೆಳೆ ಬ ಬೆಳೆಗೆ ಬೆಂಬಲ ಬೆಲೆ ಬರ್ತಾ ಇತ್ತು, ಮಾರ್ಕೆಟ್ ಏರು, ಈಗೆಲ್ಲ ತುಂಬಾ ಏರುಪೇರಿದೆ.
ಹೌದೌದು. ಮಾರ್ಕೆಟ್ ಥಿಂಕ್ ಮಾಡಕ್ಕೆ ಆಗ್ತಿಲ್ಲ. ವರ್ಷ ರೈತರಿಗೆ ಒಂದು ಟಾರ್ಗೆಟ್ ಇತ್ತು, ಶ್ರಾವಣ ಮಾಸ ಬಂತಂದ್ರೆ ಅಡಿಕೆ ರೇಟ್ ಎಲ್ಲೋ ಹೋಗುತ್ತಪ್ಪ ಒಂಚೂರು ಜಾಸ್ತಿ. ಈಗ ಶ್ರಾವಣ ಮಾಸ ಅನ್ನೋದಿಲ್ಲ, ಮತ್ತೊಂದಿಲ್ಲ, ಯಾವಾಗ ಬೀಳುತ್ತೆ ಯಾವಾಗ ಹೇಳುತ್ತೆ, ಇದು ಒಂಥರ ವ್ಯಾಪಾರಸ್ಥರದ್ದು ಇದಾಗ್ಬಿಟ್ಟಿದೆ ಈಗ.
ಒಂದು
ಹಂಗಾಗಿ ಮತ್ ರೈತರು ಹಂಗೆ ಸ್ವಲ್ಪ ಈ ರೈತರು ಕಷ್ಟಪಟ್ಟು ಯಾರು ತಾವು ಸ್ವಂತ ರೆಡಿ ಮಾಡಲ್ಲ, ಅಡಿಕೆ ಹಸಿ ಅಡಿಕೆ ಕೊಡ್ತಾರೆ.
ಹಾ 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 ಕೇಣಿ ಲೆಕ್ಕಾಚಾರದಲ್ಲಿ ಕೊಡೋರು.
ಬೇರೆ ಕೇಣಿ ಕೊಟ್ಬಿಡ್ತಾರೆ. ಅದು ಒಂದು ಎಫೆಕ್ಟ್, ಕ್ವಾಲಿಟಿ ಅಡಿಕೆ ಸಿಗಲ್ಲ ಅನ್ನೋದು ಒಂದು ಈಗ ಬರ್ತಾ ಇದೆ.
ಹ್ಮ್ ಹ್ಮ್
ಆದ್ರೆ ಈಗ ಜನ ಏನ್ ಮಾಡ್ತಾರೆ, ಈಗ ನಾನೊಬ್ಬ ಅಡಿಕೆ ಹಸಿ ಅಡಿಕೆ ವ್ಯಾಪಾರದಾರ, ನಾನು ವ್ಯಾಪಾರ ಮಾಡ್ತೀನಿ.
ಹಾ ಹಾ ಹಾ
ನಾನೇನ್ ಮಾಡ್ತೀನಿ, ಈಗ ನಮ್ಮಲ್ಲಿ ಒಂದು ಹಸಿ ಅಡಿಕೆಯಲ್ಲಿ ಮೂರ್ ಸಿಸ್ಟಮ್ ಇದೆ. ಒಂದು, ಹೌದೌದು, ನಾನು ಹಸಿ ಅಡಿಕೆ ವ್ಯಾಪಾರದಾರ, ತುಂಬಾ ಮಾಡ್ತೀನಿ ನಾನು.
ನೀವು ಹಸಿ ಅಡಿಕೆ ವ್ಯಾಪಾರ ಮಾಡ್ತೀರಾ? ಹಾ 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 ಈ ಕೇಣಿ ಲೆಕ್ಕಾಚಾರದಲ್ಲಿ ತಗೊಂತೀರಾ?
ಕೆ ಜಿ ಲೆಕ್ಕ ಮಾಡ್ತೀನಿ, ಕ್ವಿಂಟಲ್ ಮಾಡ್ತೀನಿ, ಸಬ್ ಕಾಂಟ್ರಾಕ್ಟ್ ಅಂತ ಇಡೀ ತೋಟ ನೋಡಿ ವಹಿಸ್ಕೊಂತೀನಿ, ಆ ತರನು ಮಾಡ್ತೀವಿ.
ಹಾ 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 ಹಾ
ಈಗ ಜನ ಏನಾಗ್ಬಿಟ್ಟಿದೆ ಅಂದ್ರೆ, ನಾನೊಬ್ಬ ಕಾಂಟ್ರಾಕ್ಟ್, ನೀವು ಒಬ್ಬ ಕಾಂಟ್ರಾಕ್ಟ್ ಅಂತ ಜಸ್ಟ್ ತಿಳ್ಕೊಳ್ಳೋಣ.
ಹಾ ಆಯ್ತು.
ನಾನು ಒಂದ್ ಕ್ವಿಂಟಲ್ ಅಡಿಕೆ, ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಹನ್ನೆರಡು ಕೆಜಿ ಅಡಿಕೆ ನಾನು ರಿಟರ್ನ್ ಕೊಡೋ ತರ ಮಾಡ್ತೀನಿ ನಿಮ್ಗೆ.
ಹಾ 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 ಹಾ
ಒಣ ಅಡಿಕೆ ಬೇಯಿಸಿ ಮಾಡಿ ನಿಮ್ಗೆ ಒಣ ಅಡಿಕೆ ರೆಡಿ ರಾಶಿ ಅಡಿಕೆ
ಒಂದ್ ಕ್ವಿಂಟಾಲ್ ತಗೊಂಡನಪ್ಪ ನಿಮಗೆ ಹನ್ನೆರಡು ಕೆಜಿ ಕೊಡ್ತೀನಿ.
ಹಾ ನಿಮ್ಗೆ ಹನ್ನೆರಡು ಕೆಜಿ ಕೊಡ್ತೀನಿ ಅಂತ ಹೇಳ್ತೀನಿ. ಅವಾಗ ಏನ್ ಮಾಡ್ತಾನೆ ಆ ರೈತ, ಹನ್ನೆರಡು ಕೆಜಿ ಕಡಿಮೆ ಆಯ್ತಲ್ಲ, ಅವ್ನ ಕ್ವಾಂಟಿಟಿ ಕ್ವಾಲಿಟಿ ಹೆಂಗ್ ಕೊಡ್ತಾನೆ ಥಿಂಕೆ ಮಾಡಲ್ಲ.
ಹ್ಮ್ ಏನು ನೋಡಲ್ಲ. ಹ್ಮ್
ಹನ್ನೆರಡು ಕೆಜಿ ಇನ್ನೊಬ್ನ ಯಾರೋ ಹದಿಮೂರು ಕೆಜಿ ಹದಿಮೂರು ಕೆಜಿ ಕೊಡ್ತಾನೆ ಅಂತಾನೆ ಅವ್ನು ನನಗೆ ಬಿಡ್ತಾನೆ, ಅವನಿಗೆ ಕೊಡ್ತಾನೆ.
ಹದ್ಮೂರು
ನಾವ್ ಯಾವ ತರ ಕೊಟ್ಟಿರ್ತೀವಿ ಅಡಿಕೆ ನೋಡೋದಿಲ್ಲ.
ಅವನೊಂದೇನೋ ಅದು ಇದು ಮಿಕ್ಸ್ ಮಾಡ್ದ ಹದ್ಮೂರು ಕೆಜಿ ಕೊಟ್ಟ.
ಹಾ, ಹದಿಮೂರು ಕೆಜಿ ಮಿಕ್ಸ್ ಮಾಡ್ಕೊಟ್ಟು ಈ ವರ್ಷ ಅಂತೂ ಅದೇ ಇಡೀ ಎಲ್ಲಿ ಹೋಗಿ ನೀವು ಯಾವ ಪೇಪರ್ ನೋಡಿ ಯಾವ ಟಿವಿ ನೋಡಿ ಇದೆ ಮಿಕ್ಸಿಂಗು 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 ಎಲ್ಲ ಮಿಕ್ಸ್ ಆಗಿ.
ಹದ್ಮೂರು ಕೆಜಿನೇ. ಹಾ ಈ ಕ್ವಾಲಿಟಿ ಹಾಳಾಗಿದ್ರಿಂದನೂ ರೇಟ್ ಮೇಲೆ ಹೋಗ್ತಾ ಇಲ್ಲ.
ಹೌದೌದು, ಮೇನ್ ಕಾರಣನೇ ಕ್ವಾಲಿಟಿ. ನಾನು ನಮ್ಮ ನಂದು ನಾನು ಒಂದು ಅಡಿಕೆ ಒಂದು ಕಾಳು ಅಡಿಕೆನ ಹೊರಗಡೆ ಯಾರಿಗೂ ಮಾರಲ್ಲ.
ಹಾ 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 ನೀವು
ಅಷ್ಟು ಅಡಿಕೆ ಹೊಸನಗರ ಎ ಪಿ ಎಂ ಸಿಯಲ್ಲೇ ಇದೆ ನಂದು.
ಹಾ ಹಾ ಹಾ
ನಾನೇನು ನನ್ನ ಐನೂರು ಸಾವಿರ ಚೀಲ ಕೆಂಪಡಿಕೆ ಆದ್ರೂ ಹೊಸನಗರ ಎ ಪಿ ಎಂ ಸಿಗೆ ಒಯ್ದು ಮಾರೋದು. ಅಲ್ಲಿ ಈಗ ಸರಿ ನಾನು ಈಗ ತುಂಬಾ ಸರಿ ನಮ್ಮನ್ನ ಯಾರಿಗೂ ಕೊಡಲ್ಲ, ಭಾರಿ ರೇರು.
ನೀವು ಮತ್ತೆ ಯಾರು ಮಧ್ಯವರ್ತಿಗಳು ಯಾರಿಗೂ ಮಾರಲ್ಲ. ಹ್ಮ್
ಎಲ್ಲೋ ಒಂದ್ ಐನೂರು ಚೀಲದಲ್ಲಿ ನೂರು ಚೀಲ ಮಧ್ಯವರ್ತಿಗಳು ಕೊಡ್ಬೋದು.
ಈ ಎ ಪಿ ಎಂ ಸಿ ಮತ್ತೆ ಮಧ್ಯವರ್ತಿಗಳೇನು ಖರೀದಿ ಮಾಡ್ತಾರೆ ವ್ಯಾಪಾರಸ್ಥರು, ಅವರಿಗಿರೋ ವ್ಯತ್ಯಾಸ ಏನು?
ಎ ಪಿ ಎಂ ಸಿಲಿ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹ್ಮ್
ಒಳಗೆ ಹೋದ್ಮೇಲೆ ಅದ್ರ ದುಡ್ಡು ಎಲ್ಲೂ ಹೋಗಲ್ಲ. ಅಡಿಕೆ ನಮ್ಮ ಅಡಿಕೆ ಇದ್ದ ಲೆಕ್ಕಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ.
ಹ್ಮ್
ಹೊರಗಡೆ ನೂರು ರೂಪಾಯಿ ಜಾಸ್ತಿ ಸಿಗ್ಬೋದು ನಮ್ಮ ಅಡಿಕೆಗೆ, ಬಟ್ ಅದಕ್ಕೆ ಯಾವ ಶ್ಯೂರಿಟಿ?
ಹಾ
ಈಗೆಲ್ಲ ಗೌಡ್ರೆ ಈಗ ನಮ್ ವಿಶ್ವಾಸ, ಗೌಡ್ರೆ ಒಂದ್ ವಾರ ದುಡ್ಡು ಕೊಡ್ತೀನಿ, ಆ ತರ ನಾನು ತುಂಬಾ ಮೋಸ ಹೋಗಿದ್ದೀನಿ.
ವಿಶ್ವಾಸ ಏ ನಂಬಲ್ಲೇನ್ರಿ ಮರ, ಅಷ್ಟು ವಿಶ್ವಾಸ ಇಲ್ಲೇನ್ರಿ?
ಹೌದು ಹೌದು ಹೌದು, ಆ ತರ ತುಂಬಾ ಮೋಸ ಹೋಗ್ಬಿಟ್ಟಿದೀನಿ ನಾನು.
ಇನ್ನು ತಗೊಂಡು ಹೋದ್ರ ಮೇಲೆ ಫೋನೇ ಎತ್ತಲ್ಲ.
ನಾನೊಂದು ಮೂ ಇಪ್ಪತ್ತೈದು ಮೂವತ್ತು ಲಕ್ಷನೇ ಕಳ್ಕೊಬಿಟ್ಟೆ ಆ ತರ ಹೊರಗೆ.
ಹೌದಾ?
ಹೌದು ಹೌದು ಹೌದು. ಆ ಅಲ್ಲಿಂದ ಒಂದು ಅಡಿಕೆನೂ ಹೊರಗಡೆ ಕೊಡಲ್ಲ ನಾನು.
ಒಂದ್ ನೂರು ರೂಪಾಯಿ ಕಮ್ಮಿ ಬಂದ್ರು ಅಡ್ಡಿ ಇಲ್ಲ.
ಅಂದ್ರೂ ಅಡ್ಡಿಲ್ಲ ಎ ಪಿ ಎಂ ಸಿಲಿ. ಮತ್ತೆ ಎ ಪಿ ಎಂ ಸಿಲಿ ನಮ್ಗೆ ಏನಾಗುತ್ತೆ ಅಂದ್ರೆ, ಇವತ್ತೊಂದು ನಾನು ನೂರು ಚೀಲ ಅಡಿಕೆ ಇಟ್ಟರೆ ಯಾವತ್ತೋ ಬೇಕಾದ್ರೂ ಒಯ್ದು ಮಾರ್ಬೋದು. ಅದಕ್ಕೆ ಒಂದು ಸ್ವಲ್ಪ ಮುಂಗಡ ಹಣ ಅಂತ ಕೊಡ್ತಾರೆ. ಒಂದು ಕ್ವಿಂಟಲ್ ಅಡಿಕೆಗೆ ಒಂದು ಇಪ್ಪತ್ತೈದು ಸಾವಿರ ಮುಂಗಡ ಹಣ ಸಿಗುತ್ತೆ.
ಹೌದಾ? ಹಾ ಹಾ
ಆ ಅಡಿಕೆ ಎ ಪಿ ಎಂ ಸಿಲಿ ಇಟ್ಟರೆ ಸೇಫ್ಟಿ ಇರುತ್ತಲ್ಲ ನಮ್ಗೆ.
ನೀವು ಕೃಷಿಕರಿಗೆ ಎ ಪಿ ಎಂ ಸಿ ನೇರ ಮಾರ್ರಿ ಅಂತಾನೆ ನೀವು ಸಲಹೆ ಕೊಡೋದು.
ಹೌದೌದು, ಭಾರಿ ಒಳ್ಳೇದು. ಮನೆ ಬಾಗ್ಲಲ್ಲಿ ಮಾರೋದಾದ್ರೆ ದಯವಿಟ್ಟು ಐವತ್ ನೂರು ರೂಪಾಯಿ ಆಸೆ ಕಡ ಕೊಡ್ಬೇಡಿ. ಕ್ಯಾಶ್ ಕೊಟ್ಟು
ಸಾಲ ಅಂತ ಇದ್ರೆ ವೀಕ್ಷಕರೇ ಯಾವುದೇ ಕಾರಣಕ್ಕೂ ಕೊಡ್ಬೇಡ್ರಿ ಅಂತ ಹೇಳಿ ನಮ್ ರುದ್ರೇಶ್ ಅವರು ಸಲಹೆ ಕೊಡ್ತಾ ಇದ್ದಾರೆ. A P M C litre ಯಾವಾಗ್ಲೂ ನಮ್ದೇ.
ನಮ್ಗೆ ಅಡ್ವಾನ್ಸ್ ಈ ಒಂದ್ ಕ್ವಿಂಟಲ್ಗೆ ಅರ್ಧ ಅಡಿಕೆ ದುಡ್ಡು ಸಿಕ್ಬಿಡುತ್ತೆ, ಅದ್ರಲ್ಲಿ ಜೀವನ ಮಾಡ್ಬೋದು. ನೆಕ್ಸ್ಟ್ ಕೊಡೋರಿಗೆ ಕೊಟ್ಕೋಬೋದು, ಉಳ್ದಿದ್ದೇನೋ ಮಾರ್ಕೆಟ್ ಕಾದ್ ಕೊಡ್ಬೋದಲ್ಲ.
ಈ ಎಲ್ಲ ವ್ಯತಿರಿಕ್ತ ಪ್ರ ಕಾರಣದಿಂದಾಗಿ ಅಡಿಕೆ ರೇಟು ಇಳಿತಾ ಇದೆ.
ಇದೆ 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 ಸ್ವಲ್ಪ ಕೇಣಿ ಮಾಡೋರ್ದು ಹೌದು, ಪ್ರಾಬ್ಲಮ್ ಕೇಣಿ ಮಾಡೋರ್ ಮೇನ್ ಪ್ರಾಬ್ಲಮ್ ಅಲ್ಲ, ಮೇನ್ ರೈತನೇ ಪ್ರಾಬ್ಲಮ್.
ಹಾ ಹಾ
ಒಳ್ಳೆ ಕೇಣಿ ಮಾಡೋನ್ ಯಾರು ನೋಡಿ ಅರ್ಧ ಕೆಜಿ ಒಂದ್ ಕೆಜಿ ಅಡಿಕೆ ಕಡಿಮೆ ಆಗುತ್ತೆ ಅಂತ ಕೊಟ್ಟರು ಅವ್ರ ಅಡಿಕೆಗೆ ರೇಟ್ ಸಿಗುತ್ತೆ.
ಹಾ
ನಾನು ಇವತ್ತು ನನ್ನ ಅಡಿಕೆ ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಹೊಸನಗರದಲ್ಲಿ ನಾನು ಕೇಣಿ ಮಾಡೋನಾದ್ರೂ ನನ್ನ ಅಡಿಕೆ ಪ್ರತಿ ವಾರ ಟಾಪ್ ರೇಟ್.
ಹಾ ಅಂದ್ರೆ ರುದ್ರೇಶ್ವರ ಅಡಿಕೆ ಅಂದ್ರೆ ಒಳ್ಳೆ ಕ್ವಾಲಿಟಿ ಕೊಡ್ತಾರೆ ಅನ್ನೋದು
ನಾ ಹೌದು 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 ನಾನು ಒಂದು ಹತ್ತು ವರ್ಷದಿಂದ ಒಬ್ಬೊಬ್ರು ತೋಟ ಮಾಡ್ತಿದ್ದೀನಿ. ಹರತಾಳು, ಹೊಸನಗರ, ಸಾಗರ ಭಾಗದಲ್ಲಿ ಹತ್ತು ವರ್ಷದಿಂದ ಹನ್ನೆರಡು ಕೆಜಿ ಹನ್ನೆರಡುವರೆ ಕೆಜಿ ಅಡಿಕೆನೆ ಕೊಡ್ತಿದ್ದೀವಿ ನಾವು. ಒಂದು ಅಡಿಕೆ ಒಂದು ವರ್ಷ ರಿಜೆಕ್ಟ್ ಆಗಿ ವಾಪಸ್ ಬಂದಿಲ್ಲ ನಾವು ಇವತ್ತಿನವರೆಗೂ.
ಇವತ್ತವರೆಗೂ.
ಒಂದು ಎ ಪಿ ಎಂ ಸಿ ಇತಿಹಾಸನೇ ಇಲ್ಲ.
ಇತಿಹಾಸನೇ ಇಲ್ಲ.
ನೀವು ಇವತ್ತು ಎ ಪಿ ಎಂ ಸಿಗೆ ಹೋಗಿ ರುದ್ರೇಶ್ ಗೌಡ್ರ ಅಡಿಕೆ ತೆಗಿಸ್ ನೋಡಿದ್ರೆ ಅದು ಹೆಂಗಿರುತ್ತೆ ಅಂತ ಅವ್ರು ಹೇಳ್ತಾರೆ.
ನಿಮ್ಮ ವ್ಯವಹಾರದ ಇದು ಲಕ್ಷಣ. ನೀವು ಈ ತರ ಮಾಡ್ಕೊ ಬಂದಿದ್ಕೆ ನಿಮಗೆ ಒಂದು ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಇದೆ.
ಹೌದು ಹೌದು ಹೌದು. ನನಗೆ ಕೂಡ ಕೆಲವು ರೈತರು ಇದ್ದಾರೆ, ನೀವು ಅವ್ರ ಹತ್ರ ಹೋಗಿ ಹದಿಮೂರಲ್ಲ ಹದಿನಾಲ್ಕು ಕೆಜಿ ಕೇಳಿದ್ರೆ ಕೊಡಲ್ಲ ಅವ್ರು.
ಹಾ ಹಾ ನಾವು ಗೌಡ್ರಿಗೆ ಕೊಡೋದಪ್ಪ, ಏನ್ ಆತರ ಅದು ಏನಾರು?
ನಮ್ಮ ಹೌದೌದು, ನಮ್ ಗೌಡ್ರ ನಮ್ದು ಕ್ವಾಲಿಟಿ ಮತ್ತು ವಿಶ್ವಾಸ.
ಹಾ ಹಾ
ಈಗ ಈಗ ರೈತ ಒಬ್ಬ ನನ್ನ ನಂಬಿ ಸಾವಿರಾರು ಕ್ವಿಂಟಲ್ ಅಡಿಕೆ ನಾನು ಏನ್ ಗ್ಯಾರಂಟಿ ವಾಪಸ್ ಕೊಡ್ತೀನಿ ಅಂತ ಯಾರಿಗೂ ಕೊಟ್ರೆ ಆ ವಿಶ್ವಾಸನ ಉಳಿಸ್ಕೊ ಬಂದಿದೀವಿ ನಾವು ಒಂದು ಆರು ಏಳು ವರ್ಷದಿಂದ.
ಹ್ಮ್ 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 ಅಂದ್ರೆ ಗೌಡ್ರು ಯಾರ್ದಾದ್ರು ಮನೆಗೆ ಹೋಗಿ ಕೇಳಿದಾಗ ನಾವು ರುದ್ರೇಶ್ ಗೌಡ್ರು ಹದಿನೆರಡು ಎಕರೆ ಹನ್ನೆರಡು ಕೆಜಿ ಕೊಟ್ರು ಅಡ್ಡಿ ಇಲ್ಲ, ಅವರಿಗೆ ಕೊಡ್ತೀವಿ, ನೀವು ಮಿಕ್ಸಿಂಗ್ ಮಾಡೋ ಹದಿಮೂರು ಕೆಜಿ ಬೇಡ.
ಹೌದೌದು, ಅವರಿಗೆ ಕೊಡೋದು ಅಂತ ಬೇಡ.
ಈ ಅಡಿಕೆ ವ್ಯವಹಾರದ ಒಂದು ಭಾಗ ಆಯ್ತು. ಈ ಅಡಿಕೆ ಬೆಳೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಡಿಕೆ ಬೆಳೆ ನಾನು ಅಂದ್ರೆ ನಂದೊಂದು ನಾ ಐದು ಎಕರೆ ತೋಟ, ಈಗ ಆಲ್ರೆಡಿ ಎರಡು ಎಕರೆ ಬರ್ತಾ ಇದೆ, ಇನ್ ಮೂರು ಎಕರೆ ಬರೋ ಹಂತದಲ್ಲಿದೆ. ಒಳ್ಳೆ ತರ ಕೃಷಿ. ನಾನು ಇದ್ದ ನೀವು ಹತ್ತು ಎಕರೆಲಿ ಐವತ್ತು ಕ್ವಿಂಟಲ್ ಬೆಳೆಯೋಕ್ಕಿಂತ ನಾನು ಐದು ಎಕರೆಲಿ ಐವತ್ತು ಕ್ವಿಂಟಲ್ ಬೆಳೆದು ತೋರಿಸ್ತೀನಿ.
ಹಾ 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 ಅಷ್ಟು ಚಾಲೆಂಜ್ ಇದೆ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಬೆಳಿ ಕೃಷಿ ಮೇನ್ ಕೃಷಿ.
ಏನ್ ಆತರ ಅಷ್ಟು ಕಾನ್ಫಿಡೆನ್ಸ್?
ನಾನು ಸ ಇವತ್ತಿನವರೆಗೂ ಸಗಣಿ ಗೊಬ್ಬರ ಬಿಟ್ಟು ಬೇರೆ ಏನು ಹಾಕಲ್ಲ.
ಹಾ
ನಾನು ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತೀನಿ. ವರ್ಷಕ್ಕೆ ಒಂದು ಮರಕ್ಕೆ ಕಾಲು ಕೆಜಿ ಗೊಬ್ಬರ ಕಂಪಲ್ಸರಿ ಕೊಡ್ತೀನಿ. ನಮ್ಮ ಭೂಮಿಗೆ ಬೇಕದು
ಹಾ ಹಾ ಅಂದ್ರೆ ರಾಸಾಯನಿಕ ಅನ್ನೋದು ಒಂದು ಭಾಗ, ವರ್ಷಕ್ಕೊಂದೇ ಸರಿ.
ಒಂದು ಭಾಗ. ಒಂದು ಸರಿ ಕಾಲು ಕೆಜಿ ಗೊಬ್ಬರ ಮುಖ್ಯ ಮುಖ್ಯ.
ಸಾವಯವ ಪದ್ಧತಿನೇ ಮುಖ್ಯ.
ಸಗಣಿ ಗೊಬ್ಬರ ತೋಟಕ್ಕೆ ಬೇಕೇ ಬೇಕು.
ಹ್ಮ್ ಹ್ಮ್ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡಿದ್ರೆ ಉತ್ತಮ ಬೆಳೆ ಬರುತ್ತೆ ಅನ್ನೋಕ್ಕೆ ಉದಾಹರಣೆ ನೀವೇ.
ಸಗಣಿ ಗೊಬ್ಬರ ಇಲ್ಲದೆ ಬರುತ್ತೆ. ಬರೀ ಬೆಳೆ ಒಂದೇ ಅಲ್ಲ, ನನ್ನ ತೋಟಕ್ಕೆ ಲೈಫ್ ಇದೆ ಅದರಲ್ಲಿ.
ಹಾ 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 ಆರೋಗ್ಯ,
ನಾನು ಈ ಸಾವು ಬರೀ ನೀವು ಹೌದೌದು, ಆರೋಗ್ಯ ಹೆಲ್ದಿ. ನಾನು
ನಮ್ಮ ಆರೋಗ್ಯದ ಬಗ್ಗೆ ನಾವೆಲ್ಲ ಯೋಚನೆ ಮಾಡ್ತೀವಿ. ಒಂದು ಗಿಡ ಇದೊಂದು ಜೀವ ಇದೆ, ಇದ್ರ ಆರೋಗ್ಯಕ್ಕೆ ಯಾಕೆ ಯೋಚನೆ ಮಾಡಲ್ಲ ಅನ್ನೋದು ನಿಮ್ ಪ್ರಶ್ನೆ.
ಹೌದೌದು. ನೀವು ಸುಮ್ಮನೆ ಯಾವುದೋ ಗೊಬ್ಬರ, ಈಗ ಸಾವಯವದಲ್ಲೂ ಸಂಪೂರ್ಣ ಜಿಯೋ ಗ್ರೀನ್ ಅಂತ ಎಲ್ಲ ಸಿಗುತ್ತಲ್ಲ, ಅಂತ ಸಾವಯವ ಗೊಬ್ಬರದಲ್ಲಿ ರೋಗಗಳು ತುಂಬಾ ಬರುತ್ತೆ ತೋಟಕ್ಕೆ.
ಹ್ಮ್
ನಾನು ನೋಡಿದೀನಿ ತುಂಬಾ ಜನ ಹಾಕಿ ಹೊಟ್ಟೆ
ಸಾವಯವ ಅಂತ ಹೇಳ್ಕೊಂಡ್ ಬರ್ತಾ ಇರೋ ಪ್ರಾಡಕ್ಟ್ಗಳು ಫ್ರಾಡ್ ಆಗ್ತಾ ಇದೆ ಅಂತ ನೀವು ನಿಮ್ದು ಆರೋಪ.
ಫ್ರಾಡ್ ಫ್ರಾಡ್ ಫ್ರಾಡ್. ಆ ಸಾವಯವನ್ನ ಬೇರೆ, ಈ ಸಾವಯವನ್ನ ಬೇರೆ. ಸಾವಯವ ಗೊಬ್ಬರನು ನಾವು ಮನೇಲಿ ತಯಾರು ಮಾಡ್ಬೋದಲ್ಲ.
ಹ್ಮ್
ಈ ಎರೆಹುಳ ಗೊಬ್ಬರ ತಯಾರು ಮಾಡ್ಬೋದು, ಸೊಪ್ಪಿನ ಗೊಬ್ಬರ ತಯಾರು ಮಾಡ್ಬೋದು. ಈಗ ರೈತರು ಏನು ಯಾವ ಹಂತಕ್ಕೆ ಬಂದ್ಯಾರ, ಅಯ್ಯೋ ಎಮ್ಮೆ ಸಾಕೋದ್ ಕಷ್ಟ, ಹುಲ್ಲು ಕಷ್ಟ. ಅದ್ ನನ್ನ ಹತ್ರ ಕೇವಲ ಮೂರ್ ಎಮ್ಮೆ ಇರೋದು, ಮೂರೇ ಎಮ್ಮೆ ಇರೋದು.
ಮೂರ್ ಎಮ್ಮೆ. ಹಾ
ನಾನು ಐದು ಎಕರೆ ತೋಟಕ್ಕೆ ಗೊಬ್ಬರ ಹಾಕ್ತೀನಿ.
ಮೂರ್ ಎಮ್ಮೆಯಲ್ಲಿ ಇಡೀ ವರ್ಷ
ಮೂರೇ ಎಮ್ಮೆಯಲ್ಲಿ ಇಡೀ ವರ್ಷ ಐದು ಎಕರೆ ತೋಟಕ್ಕೆ ಗೊಬ್ಬರ ಮಾಡ್ತೀನಿ.
ಯಾವ ತರ ಸಾಧ್ಯ ಅದು?
ಸ್ವಲ್ಪ ಪ್ರಮಾಣದ ಗೊಬ್ಬರ ಕೊಂಡ್ತೀನಿ.
ಹ
ನಾನು ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ನನ್ನ
ಅಂದ್ರೆ ನಿಮ್ಮ ಹತ್ರ ಇರುವಂತ ಮೂಲ ಗೊಬ್ಬರ ಒಳ್ಳೆ ಪ್ರಮಾಣದಿರೋದ್ರಿಂದ ಮತ್ತೊಂದು ಟ್ಯಾಕ್ಟರ್ ತಗೊಂಬಂದ್ ಸೇರ್ಸಿದ್ರೆ ಅದು ಗುಣಮಟ್ಟ ಚೆನ್ನಾಗಾಗತ್ತೆ.
ಗುಣಮಟ್ಟ ಇನ್ನೂ ಚಂದ ಆಗತ್ತೆ,
ಸಂಪೂರ್ಣ ಹೊರಗಿಂದ ತಂದ್ರೆ ಗುಣಮಟ್ಟ ಕಳಪೆ ಆಗಿರತ್ತೆ, ಮಣ್ಣೆಲ್ಲ ತಗೊಬಂದ್ ಹಾಕ್ಬಿಡ್ತಾರೆ.
ಗುಣಮಟ್ಟ ಕಳಪೆ ಆಗಿರುತ್ತೆ. ಹೌದು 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 ಹೌದು.
ಹಾ, ಇದು ನಿಮ್ಮ ಗುಟ್ಟು.
ಮೂರ್ ಎಮ್ಮೆ ಅಂದ್ರೆ ಹೆಂಗ್ ಮೇಂಟೈನ್ ಮಾಡ್ತೀವಿ ಅಂದ್ರೆ ನಾವು ನಾವು ವರ್ಷದಲ್ಲಿ ಒಂದು ದಿನನೂ ಎಮ್ಮೆಯನ್ನ ಕೊಟ್ಟಿಗೆಯಿಂದ ಹೊರಗೆ ಬಿಡಲ್ಲ.
ಹಾ,
ಒಂದ್ ಸಿಂಗಲ್ ಡೇ, ಒಂದು ದಿನ ಹೊರಗೆ ಬಿಡಲ್ಲ.
ಒಂದು ದಿನ ಮೇಯಕ್ ಹೋಗೋ ಪರಿಸ್ಥಿತಿನೇ ಇಲ್ಲ.
ಮೇಯಕ್ಕೆ ಅಂತ ಹೊರಗೆ ಪರಿಸ್ಥಿತಿನೇ ಇಲ್ಲ. ಅಷ್ಟು ಫುಡ್ ಮನೇಲೆ ಸಾಕ್ತಿವಿ, ಮನೇಲೆ ರೆಡಿ ಮಾಡ್ತೀವಿ.
ಹಾ ಹಾ ಹಾ
ಹಿಂಡಿ, ತೌಡು, ಎಮ್ಮೆಗೆ ಮೇನ್ ಹುಲ್ಲು, ಹಸಿ ಹುಲ್ಲು ಟ್ವೆಂಟಿ ಫೋರ್ ಅವರ್ಸ್.
ಏನೇನ್ ಕೊಡ್ತೀರಿ ಎಮ್ಮೆಗೆ? ಹಾ, ಹಸ್
ನಾನು ಹಸಿ ಹುಲ್ಲು ಬೆಳೆದಿದ್ದೀನಿ ಮನೆ ಹತ್ರ, ತೋರಿಸ್ತೀನಿ ನಿಮ್ಗೆ.
ಇಪ್ಪತ್ನಾಲ್ಕು ಗಂಟೆ ಹಸಿ ಹುಲ್ಲು ಇದ್ದೇ ಇರತ್ತೆ.
ವರ್ಷ ಇಪ್ಪತ್ನಾಲ್ಕು ದಿನ ಹಸಿ ಹುಲ್ಲು.
ಒಂದಾಯ್ತು.
ಹಸಿ ಹುಲ್ಲಿಗೆ ಸಹಿತ ತೋಟಕ್ಕೆ ಹೆಂಗ್ ನೀರ್ ಮಾಡಿದೀವಿ, ಹಸಿ ಹುಲ್ಲಿಗೆ ಅದೇ ತರ ನೀರ್ ಮಾಡಿದೀವಿ.
ಅಂದ್ರೆ ಆ ಎಮ್ಮೆಗಳಿಗೆ ಕೊಡುವಂತ ಆಹಾರಕ್ಕೆ ಅದಕ್ಕೆ ಆದ ಒಂದು ಜಾಗ ಭಾಗ ಬಿಟ್ಟಿದ್ದೀರಿ ನೀವು.
ಹೌದು, ಭಾಗ ಹುಲ್ಲನ್ನೇ ಬೆಳೆದಿದ್ದೀನಿ ನಾನು. ಹುಲ್ಲು ಬೆಳೆದು ಅದನ್ನ ವರ್ಷದಲ್ಲಿ ಬೇಸಿಗೆಯಲ್ಲಿ ತುಂಬಾ ಹಸಿ ಹುಲ್ಲು ಕೊಡಕ್ಕಾಗಲ್ಲ, ನಿಮ್ಗೆ ಸಾಧ್ಯವಾದಷ್ಟು ಒಂದ್ ಪ್ರಮಾಣ.
ಹ್ಮ್ ಹ್ಮ್
ಮಳೆಗಾಲ ಬಂತಂದ್ರೆ ಫುಲ್ ಹಸಿದು, ಬೇಸಿಗೆಯಲ್ಲಿ ಒಂದ್ ಪ್ರಮಾಣ. ಈಗ ನಾಲ್ಕುವರೆ ಹುಲ್ಲು ಬೇಕಾ, ಅದ್ರಲ್ಲಿ ಒಂದು ಹಸಿದು, ಮೂರು ಒಣದು.
ಒಂದು. ಹಾ ಹಾ ಹಾ
ಮತ್ತೆ ಈಗ ತುಂಬಾ ಬಂದಿದೆ, ಓ ಹಿಂಡಿಗಳಲ್ಲಿ ಹಸಿ ಹಿಂಡಿ ಬಂದಿದೆ ಈಗ. ಇದು ಸಾವಯವ ಅಂದ್ರೆ ಈ ಮೇವಲ್ಲೇ ಹಿಂಡಿ ತಯಾರಾಗುತ್ತೆ ಜೋಳದಲ್ಲಿ.
ಬೇರೆ ಬೇರೆ ತರದಲ್ಲಿ ಬಂದಿದೆ.
ಹೌದು ಹೌದು ಹೌದು. ಅದಕ್ಕೆ ಶೈಲೇಜ್ ಅಂತ ಒಂದು ಹೆಸರು ಮಾಡಿ ಅದು ತುಂಬಾ ಯೂಸ್ ಆಗ್ತಿದೆ ನಮಗೆ. ನಾವು ಅದನ್ನ ತರಿಸಿ, ಅದು ಕೇವಲ ಒಂಬತ್ತು ರೂಪಾಯಿ ಬೀಳುತ್ತೆ ನಿಮಗೆ, ಒಣ ಹುಲ್ಲಿನಕ್ಕಿಂತ ಚೀಪ್.
ಹ್ಮ್ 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 ಕೆಜಿಗೆ ಒಂಬತ್ತು ರೂಪಾಯಿ.
ಒಂಬತ್ತೇ ರೂಪಾಯಿ, ಒಣ ಹುಲ್ಲಿನಕ್ಕಿಂತ ಚೀಪ್ ಅದು.
ಹಾ ಹಾ ಹಾಲು ಪ್ರಮಾಣ ಜಾಸ್ತಿ ಆಗತ್ತಾ?
ಹಾಲು ಪ್ರಮಾಣ ಜಾಸ್ತಿ ಆಗುತ್ತೆ, ಎಮ್ಮೆ ಚೆನ್ನಾಗಿ ಫು ದಷ್ಟಪುಷ್ಟವಾಗಿ ಬೇಸಿಗೆಲ್ಲೂ ಇರುತ್ತೆ. ಅದು ಹಸಿ ಮೇವು ಅದು.
ಹಾ ಹಾ
ಅದು ಈ ಈ ಜೋಳದನ್ನ ಬೆಲ್ಲ.
ತುಂಬಾ ತರದ ಅನುಭವ ಮಾಡಿ ಒಂದು ಬಂದು ನೀವು ನಿಂತಿದ್ದೀರಿ.
ಹೌದು ಹೌದು, ನಾನು ಕೃಷಿ ತುಂಬಾ ಅನುಭವ ಪಟ್ಟಿದ್ದೀನಿ.
ಹಾ
ನನ್ ನಾನು ಮೂಲ ನಾನು ಇಶಾ ಆದ ವರ್ಷ ನಂಗೆ ತೋಟದ ಬಗ್ಗೆ ನಾನು ಅಂದ್ರೆ ಹೊರಗಡೆಯಿಂದ ಬಂದೆ, ಅದು ಹಾಲ್ ಡೈರಿ ಕಾಂಟ್ರಾಕ್ಟ್ ಮಾಡಿದೆ, ಏನು ಗೊತ್ತೇ ಇಲ್ಲ.
ಹಾ
ಕೊಳೆ ಬಂತು ನಮ್ಮ ತೋಟಕ್ಕೆ ಔಷಧಿ, ನಮ್ಮ ತಂದೆ ಕಾಲದಾಗ ಔಷಧಿ ಹೊಡೆದೇ ಗೊತ್ತಿರ್ಲಿಲ್ಲ.
ಹಾ ಹಾ ಹಾ
ನಾನು ಇಶಾ ಆದ ಮರು ವರ್ಷನೇ ಫುಲ್ ಕೊಳೆ ಬಂತು. ನಂದು ಹತ್ತು ಕ್ವಿಂಟಲ್ ಅಡಿಕೆ ಆಗೋದು ಒಂದು ಕ್ವಿಂಟಲ್ ಒಂದೂವರೆ ಕ್ವಿಂಟಲ್ ಅಡಿಕೆ ಆಗಿತ್ತು ನಾ ಇಶಾ ಆದ ಮರು ವರ್ಷ.
ಹಿಸ್ಸೆ ಮಾಡ್ಕೊಂಡಾಗ ಪೂರ್ತಿ ಕೈಯಿಂದ ಕಳ್ಕೊಂಡಂಗ ಆಗ್ಬಿಡ್ತು.
ನಾವು ತೋಟಕ್ಕೆ ಬರ್ಲೇ ಇಲ್ಲ ಮಳೆಗಾಲದಾಗ, ಏ ಅಡಿಕೆ ಬರುತ್ ಬಿಡು ಅಂದೆ ಒಂದ್ ಮನೇಲಿ ಕೂತಿದ್ದೆ.
ನನಗ್ ಯಾಕೆ ಮರ್ಯ, ನನಗ್ ಯಾಕೆ ಮರ್ಯ ಅಂತ ಅನಿಸ್ತಿದ್ದು.
ಹಾ, ಅದು ನೋಡಿದ್ರೆ ಕೊಳೆ ಬಂದು ಫುಲ್ ಹೋಯ್ತು, ಆರೈಕೆ ಕಡಿಮೆ ಆಗಿ.
ಆರೈಕೆ ಮಾಡಿಲ್ಲ.
ಅವಾಗ ನೆಕ್ಸ್ಟ್ ಇಯರ್ ಇಂದ ಗೊತ್ತಾಯ್ತು, ಈಗ ನನ್ನ ತೋಟಕ್ಕೆ ಕೊಳೆ ಅನ್ನೋದೇ ಬರ್ದೆ ನನ್ನ ಲೆಕ್ಕ ನಾಲ್ಕೈದು ವರ್ಷ ಆಗಿರ್ಬೋದು. ನೀವು ನೋಡಿ ಎಷ್ಟು ಹೆಲ್ದಿ ಆಗಿದೆ.
ನಾವು ನಿನ್ನೆ ಒಂದು ಒಂದು ವಿಡಿಯೋ ಮಾಡಿದ್ವಿ ಮಂಜುನಾಥ್ ಅಂತ ಹೇಳಿ.
ಹಾ,
ಅವ್ರದ್ದು ತೋಟದಲ್ಲಿ ಮೇಲ್ಗಡೆ ಇದ್ದಕ್ಕಿದ್ದಂಗೆ ಅದೆಲ್ಲ ಒಣಗ್ ಹೋಗ್ತಾ ಇದೆ, ಮರನೇ ಸತ್ತು ಹೋಗ್ತಾ ಇದೆ. ಏನದು ಕಾರಣ?
ಅದು ಒಂದು ಕೊಳೆ ಬಂದಿರ್ಬೋದು. ಕೊಳೆ ಜಾಸ್ತಿ ಯಥೇಚ್ಛ ಬಂದ್ರೆ ಮರಕ್ಕೆ ಜ್ವರ ಬರುತ್ತೆ.
ಹಾ,
ಸೇಮ್ ಮನುಷ್ಯನಿಗೆ ಜ್ವರ ಬಂದು ಹೆಂಗ್ ವೀಕ್ ಆಗ್ತಾನ ಅದೇ ತರ.
ಮರಕ್ ಜ್ವರ ಬರುತ್ತಾ?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಕೊಳೆ ಬಂದ್ರೆ ಮರಕ್ಕೆ ಜ್ವರ ಬರುತ್ತೆ.
ಹಾ ಹಾ ಹಾ
ಅದು ಫುಲ್ ಕಾದು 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 ಮರ ಯಥೇಚ್ಛ ಕೊಳೆಯಾಗ ಅಡಿಕೆ ಪೂರ್ತಿ ಉದುರೋತಂದ್ರೆ ಮರ ಸತ್ತೋಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹಾ ವರ್ಷಕ್ಕೆ ಐದು ಹತ್ತು ಇಪ್ಪತ್ತು ಮರ ಸಾಯ್ತಾ ಇದ್ದಾವೆ.
ಅದು ಕೊಳೆ ಮೇಯ್ನ್, ಅವ್ರು ಕೊಳೆದ್ ನೋಡ್ಕೋಬೇಕು ಫಸ್ಟ್.
ಏನ್ ಮಾಡ್ಬೇಕು ಅದಕ್ಕೆ?
ಔಷಧಿ ಮೇಂಟೈನ್ ಮಾಡ್ಬೇಕು ಕ್ಲೀನ್ ಆಗಿ. ಮತ್ತೆ ಹೌದೌದು, ಮತ್ತೆ ಏನಾಗ್ಬಿಟ್ಟಿದೆ ರೈತರಿಗೆ ಅಂದ್ರೆ ತೋಟಕ್ಕೆ ನೀರ್ ಬಿಡೋದು ಒಂದು ಹ್ಯಾಬಿ ಆಗ್ಬಿಟ್ಟಿದೆ.
ಸಾವಯವ ಪದ್ಧತಿಯಲ್ಲೇ ಮಾಡ್ಬೇಕು. ಹಾ,
ನೀವು ಯಥೇಚ್ಛ ನೀರನ್ನು ಬೇಸಿಗೆಯಲ್ಲಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು ತೋಟಕ್ಕೆ.
ನೀರ್ ಜಾಸ್ತಿ ಬಿಡಬಾರ್ದಾ? ಈಗ ಅಡಿಕೆ ತೋಟದಲ್ಲಿ ನೀರ್ ಇಪ್ಪತ್ನಾಲ್ಕು ಗಂಟೆ ಇರ್ಬೇಕು, ಸ್ಪ್ರಿಂಕ್ಲರ್ ಹಾರಿಸ್ತಾ ಇರ್ಬೇಕು.
ಅದ್ ಅದೇ ಅದರಿಂದ ಭಾರಿ ಜನ ರೈತರು ತೋಟ ಹಾಳು ಮಾಡ್ಕೊಂತಿದ್ದಾರೆ.
ಹಾ ಹಾ
ಸ್ಪ್ರಿಂಕ್ಲರ್ ಅಂತೂ ನೈಂಟಿ ನೈನ್ ಪರ್ಸೆಂಟ್ ತೋಟಕ್ಕೆ ಮಾಡ್ಬಾರ್ದು, ಡ್ರಿಪ್ಪಲ್ಲೇ ಮಾಡ್ಬೇಕು ತೋಟ.
ಡ್ರಿಪ್ ಲೈನೇ.
ಮತ್ತೆ ನೀವು ಕಾಳು ಮೆಣಸು ಸಿಂಗಲ್ ಸ್ಪ್ರಿಂಕ್ಲರ್ ಇದ್ರೆ ಕಾಳು ಮೆಣಸು ಉಳಿಯಲ್ಲ ಭಾರಿ.
ಎಷ್ಟು ಕಾಳು ಮೆಣಸು ಬೆಳೀತಾ ಇದೀರಿ ನೀವು?
ನಾನು ಒಂದು ಎಂಟರಿಂದ ಹತ್ತು ಕ್ವಿಂಟಲ್ ಕಾಳು ಮೆಣಸು ಒಂದ್ ಎಕರೆ ಒಂದೂವರೆ ಎಕರೆ ತೋಟದಲ್ಲಿ ಬೆಳೀತೀನಿ.
ನಂದು ಒಂದು ಬಳ್ಳಿ ಆವರೇಜ್ ನಾಲ್ಕಿಂದ ಐದು ಕೆಜಿ ಬರುತ್ತೆ.
ಒಂದು ಸಾಧ್ಯ ಆಯ್ತಾ ಈ ತರ?
ಹೌದು, ಸಾಧ್ಯ ಇದೆ ನೋಡಿ. ನನ್ನ ಬಳ್ಳಿ ಎಷ್ಟು ಹೆಲ್ದಿ ಆಗಿದೆ ನೋಡಿ.
ಎಲ್ಲ ನಿಜವಾಗ್ಲೂ ನೋಡ್ತಾ ಇದೀವಿ, ತಗೊಂಡ್ಬಂದು ನಿಲ್ಸಿದ್ದೀರಿ ನೀವು. ಆ ದೇವ್ರು ಇನ್ನಷ್ಟು ಇದಕ್ಕೆ ಆ ಇಳುವರಿ ಕೊಳ್ಳಿ ಅಂತ ನಾವು ಬೇಡ್ತೀವಿ.
ಒಂದ್ ಮುನ್ನೂರ ಐವತ್ತರಿಂದ ನಾನೂರು ಬಳ್ಳಿ ಇದೆ,
ಹಾ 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 ಅಲ್ಲ, ಎಲೆ ಕಂಡಂಗ್ ಕಾಣ್ತಾ ಇದೆ.
ಸಾಯುತ್ತೆ. ಹೌದೌದು,
ಇಲ್ಲ, ನಿಜವಾಗ್ಲೂ ಆಶ್ಚರ್ಯ ಪಡುವಂತದ್ದೇ.
ಏನಿಲ್ಲ ಅದಕ್ಕೆ. ಅದೇ ಮೇಯ್ನ್ ನೀರು.
ಹಾ,
ಕಾಳು ಮೆಣಸಿಗೆ ಮೇಯ್ನ್ ನೀರ್ ಕಡಿಮೆ.
ನೀರ್ ಕಡಿಮೆ ಬೇಕಾ?
ಕಾಳು ಮೆಣಸಿಗೆ ನೀರೇ ಬೇಡ,
ನೀವು ನೀರ್ ಅಂತ ಹೇಳಿದ್ ನೋಡ್ರೆ ನೀರ್ ತುಂಬಾ ಹಾಕ್ಬೇಕಂತ ಮಾಡ್ದೆ ನಾನು.
ಕಾಳು ಮೆಣಸಿಗೆ ನೀರೇ ಬೇಡ. ಅಡಿಕೆಗೆ ಬಿಡೋದ್ರಕ್ಕಿಂತ ತುಂಬಾ ಪರ್ಸೆಂಟೇಜ್ ಕಡಿಮೆ. ಈಗ ಅಡಿಕೆಗೆ ಬೇಕು ಅನಿವಾರ್ಯ, ಅಡಿಕೆ ಜೊತೆಗೆ ಕಾಳು ಮೆಣಸು ಇರೋದ್ರಿಂದ ನೀರ್ ಬಿಡ್ಲೇಬೇಕು, ಆದಷ್ಟು ಕಡಿಮೆ.
ಇರುತ್ತೆ. ಹಾ ಹಾ.
ಮತ್ತೆ ಯಾವುದೇ ಕಾರಣಕ್ಕೂ ಸ್ಪ್ರಿಂಕ್ಲರ್ ಇರಬಾರ್ದು.
ಈಗ ನೀವ್ ಹೇಳಿದ್ರಿ ಅಡಿಕೆಗೆ ನೀರ್ ಸ್ವಲ್ಪ ತುಂಬಾ ಹಾಕ್ತಿದಾರೆ ರೈತರು ಅಂತ, ಹಾಕ್ಬಾರ್ದಾ?
ಹ್ಮ್ ಹಾಕ್ಬಾರ್ದು.
ಏನಕ್ಕೆ?
ಅಡಿಕೆ ಅದೇ ಕೊಳೆ ರೋಗ ಜಾಸ್ತಿ ಆಗುತ್ತೆ, ಬೆಳೆ ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಈಗ ನಮಗ್ ಒಂದ್ ದಿನಕ್ಕೆ ಎಷ್ಟು ನೀರ್ ಬೇಕು ಅನ್ನೋದು ನಮ್ಗೆ ಗೊತ್ತಿರುತ್ತೆ ತಾನೆ.
ಹಾ ಹಾ ಹಾ. ಮನುಷ್ಯನಿಗೆ ಯಾವ ತರ ನಾವು ಟ್ರೀಟ್ ಮಾಡ್ತೀವಿ ಅದೇ ತರ ಇದು ಸಸ್ಯ ಗಿಡಕ್ಕೂ ನಾವು ಅದೇ ತರ ಟ್ರೀಟ್ ಮಾಡ್ಬೇಕು.
ಹೌದು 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 ಹೌದು. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ನೀರ್ ಬಿಡೋದು ಒಂದು ಫ್ಯಾಷನ್. ಈಗ ಇಪ್ಪತ್ನಾಲ್ಕು, ಹೌದು, ಬೋರಲ್ಲಿ ಐದು inch Bore, free current, ಒಂದ್ ರೂಪಾಯಿ ಖರ್ಚಿಲ್ಲ.
ನಾಲ್ಕು ಇಂಚ್ ಬೋರು, ಐದ್ ಇಂಚ್ bore. ಹಾ ಹಾ.
ಬಿಡ್ಡು ಬಿಡ್ಡು ಸುಮ್ಮನೆ ಮೋಟ್ರ್ ಆಟೋ ಸ್ಟಾರ್ಟರ್ ಹಾಕ್ದ, ಆನ್ ಮಾಡ್ದ ಹೋದ.
ಫೋನ್ ಮಾಡಿದ್ರೆ ಏನೋ ಸ್ಟಾರ್ಟ್ ಆಗತ್ತೆ, ಫೋನ್ ಮಾಡಿದ್ರೆ ಆಫ್ ಆಗತ್ತೆ.
ಹಾ, ಮೊಬೈಲ್ ಈಗೆಲ್ಲ ಕೆಲವರು ಮೊಬೈಲ್ ಅಲ್ಲಿ, ನಾವು ಅದೆಲ್ಲ ಏನು ಮಾಡಿಲ್ಲ. ಮೋಟ್ರ್ ಬುಡಕ್ ಹೋಗ್ಬಂದ್ರೆ ನನಗೂ ಒಂದು ಹೆಲ್ದಿ ಇರ್ತೀನಿ, ಸ್ವಲ್ಪ ವಾಕ್ ಹೋದಂಗ ಆಗುತ್ತೆ.
ಹಾ ಹಾ.
ಅವೆಲ್ಲ ಏನು ಸಿಸ್ಟಮ್ ಇಲ್ಲ. ನಾನು ನಾ ಮೋಟ್ರ್ ಬುಡಕ್ ಹೋಗಿ ಆನ್ ಮಾಡ್ತೀನಿ. ನಾನು ಬೇಸಿಗೆಯಲ್ಲಿ ನಂದು ಆಕ್ಚುಲಿ ಮೈಕ್ರೋ ಸ್ಪ್ರಿಂಕ್ಲರ್.
ನಿಮ್ದ ಏನ್ ವಿಶೇಷ ಮೈಕ್ರೋ ಸ್ಪ್ರಿಂಕ್ಲರ್ ಇಂದ?
ಹೌದೌದು, ಪೂರ್ತಿ ಸ್ಪ್ರಿಂಕ್ಲರೇ. ಅದು ನೀರನ್ನು ಕಂಟ್ರೋಲ್ ಮಾಡಿಬಿಡುತ್ತೆ. ಭಾರಿ ಕಡಿಮೆ ಪ್ರಮಾಣದ ನೀರು. ನೀವು ಒಂದ್ ಇಂಚು ಎರಡು ಇಂಚ್ ಬೋರ್ ಇದ್ರು ಎರಡು ಎಕರೆ ಮೂರು ಎಕರೆ ತೋಟ ಮೇಂಟೈನ್.
ಹೌದಾ?
ಹೌದೌದು, ಕಡಿಮೆ ಪ್ರಮಾಣದ ನೀರು.
ಹಾ ಹಾ.
ಇಂತಿಷ್ಟೇ ಲೀಟರ್ ನೀರು ಒಂದ್ ಗಿಡಕ್ಕೆ ಒಂದ್ ಗಂಟೆ ಬಿಟ್ಟರೆ ಹೋಗುತ್ತೆ ಅನ್ನೋದು ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ.
ಅಂದ್ರೆ ಇಷ್ಟ ಅದಕ್ಕೆ ಜಾಸ್ತಿ ಯಥೇಚ್ಛ ಹೋಗಲ್ಲ.
ಹೌದು, ಹೆಚ್ಚ ಹೋಗಲ್ಲ. ಅಂದ್ರೆ ಒಂದ್ ಗಂಟೆ ನೀರು ಅಂದ್ರೆ ಒಂದ್ ಲೀಟರ್ ಎರಡ್ ಲೀಟರ್ ಆ ಪ್ರಮಾಣದಲ್ಲಿ ಅಳತೆ ಮಾಡ್ಬೇಕಾದ್ರೂ ಬಿಡ್ಬೋದು ನೀವು.
ಹಾ ಹಾ. ಹ್ಮ್ ಹ್ಮ್. ರೈತರು ನಿಜವಾಗ್ಲೂ ಅನುಭವ ಬೇಕು, ಮಾರ್ಗದರ್ಶನ ಬೇಕು ಅಂತ ಹೇಳಿ ನಾವು ಈ ಈ ಸಂದರ್ಭದಲ್ಲಿ ನಮಗೆ ಅರ್ಥ ಆಗ್ತಾ ಇದೆ. ನಾವೊಂದ್ ಮೂರ್ನಾಲ್ಕು ತಿಂಗಳಾಯ್ತು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿ, ರೈತರ ಹತ್ರ ಹೋಗೋದು, ಅವ್ರ ಹತ್ರ ಪ್ರಶ್ನೆ ಕೇಳೋದು. ನನಗೂ ತುಂಬಾ ಆಶ್ಚರ್ಯ ಆಗತ್ತೆ. ಈ ಯಾಕಂತ ಹೇಳಿದ್ರೆ ಆ, ಕೃಷಿ ಮಾರ್ಗದರ್ಶನ ಇದ್ದೋರು, ಕೃಷಿ ಅನುಭವ ಇದ್ದೋರು ಅದಕ್ಕೆ ಮಾರ್ಗದರ್ಶನವಾಗಿ ಹೇಳ್ಬೋದು. ಈಗ ನಮಗೇನು ಗೊತ್ತಿಲ್ಲ, ನಮಗೇನು ಏ ಅಡಿಕೆ ಗಿಡ ನೆಡೋಣಪ್ಪ, ಅಡಿಕೆ ಗಿಡ ಬಂದ್ಬಿಡತ್ತೆ, ಯಾವ ತರ ಬೇಕಾದ್ರೂ ನೀರು ಇಪ್ಪತ್ನಾಲ್ಕು ಗಂಟೆ ನೀರ್ ಹರಿಸು, ಈ ತರ. ಕೆಲವರು ತುಂಬಾ ಟ್ರೆಂಚ್ ಹೊಡೆದು ಹಾಕ್ತಾರೆ, ಅದಕ್ಕೆ ಏನ್ ಹೇಳ್ತೀರಿ ನೀವು?
ಅಡಿಕೆ ಯಾವತ್ತು ಟ್ರಂಚ್ ಹೊಡೆದು ಹಾಕಿದ್ರೆ ತುಂಬಾ ಲೇಟ್ ಆಗುತ್ತೆ ಬೆಳೆ ಬರೋದು.
ಹಾ
ಮಣ್ಣಲ್ಲಿ ಸತ್ವ ಅನ್ನೋದು, ಮಣ್ಣಿನಲ್ಲಿ ಸತ್ವ ಇರೋದು ಕೇವಲ ಎರಡರಿಂದ ಮೂರಡಿ.
ಹಾ ಹಾ ಕೇಳಿದ್ದೆ ನಾ ಈ ವಿಚಾರ.
ಹೌದೌದೌದು, ಮಣ್ಣಿನ ಎರಡರಿಂದ ಮೂರಡಿ ಕೆಳ ನಾವೀಗ ಏನ್ ಮಾಡ್ತೀವಿ, ಈಗ ಟ್ರಂಚ್ ಹೊಡೆದು ಆ ಒಳ್ಳೆ ಮಣ್ಣನ್ನು ತೆಗೆದು ದಂಡೆಗೆ ಹಾಕ್ತೀವಿ, ಅದನ್ನ ತೆಗೆದು ಗಿಡ ನಡ್ತೀವಿ ಅಲ್ಲಿ.
ದಂಡೆಗೆ ಹಾಕ್ತೀವಿ. ಹಾ ಹಾ.
ಆ ಗಿಡಕ್ಕೆ ಏನ್ ಪೌಷ್ಟಿಕಾಂಶ ಸಿಗುತ್ತೆ?
ಈಗ ನಾವ್ ಏನ್ ಹಾಕ್ತಿವಿ ಅದೇ ಬಿಟ್ರೆ ಮಣ್ಣಿನ ನಿಜವಾದ ಪೌಷ್ಟಿಕಾಂಶ ಸಿಗಲ್ಲ.
ಮಣ್ಣಿನಿಂದ ಏನು ಸಿಗಲ್ಲ. ಮಣ್ಣು ಏನಿದ್ರು ಒಂದಡಿ ಒಂದಡಿ ಸಿಂಪಲ್ ಆಗಿ ಗುಣಿ ಹೊಡಿಬೇಕು,
ಈಗ ಬೇರೆ ಬೇರೆ ಭಾಗದಲ್ಲಿ ಅಂದ್ರೆ ಪರ್ಯಾಯ ಬೆಳೆಗೆ ಆತರ ಮಾಡ್ಕೊಂತಿದ್ದಾರೆ ಜನ. ಈಗ ದಂಡೆ ಮೇಲೆ ಮಣ್ಣು ಹಾಕೊಂಡು ಶುಂಠಿ ಬೆಳ್ಕೊಬಿಡ್ತಾರೆ, ಅದ್ರೊಳಗೆ ಪಪಾಯ ಬೆಳೀತಾರೆ, ಈ ತರ ಮಾಡಕ್ ಅಡ್ಡಿ ಇಲ್ಲ.
ಅಡ್ಡಿಲ್ಲ, ಮಾಡ್ಬೋದು.
ಹಾ
ಬಟ್ ದಂಡೆ ಮೇಲೆ ಮಳೆಯ ಅವಶ್ಯಕತೆ ಇಲ್ಲಲ್ಲ. ನೀವು ದಂಡೆ ಇಲ್ದೇನೋ ಎರಡು ಗಿಡದ ಮಧ್ಯೆ ಮಾಡ್ಕೊಂಡು ಹೋಗ್ಬೋದಲ್ಲ.
ಹಾ ಈ ನಾಲ್ಕೈದು ವರ್ಷ ತನಕ ಕಾಯ್ಬೇಕಲ್ಲ ಅಂತ ಜನ ಪರ್ಯಾಯ ಉಪಬೆಳೆ ಬೆಳೀತಾ ಇದ್ದಾರೆ, ಉಳಿಯತ್ತೆ.
ಏನ್ ಬೇಕಾದ್ರೂ ಬೆಳ್ಕೋಬೋದಲ್ಲ. ನಾಲ್ಕು ವರ್ಷ ಬೆಳೀತಾರೆ, ಉಪಬೆಳೆ ಬೆಳೀತಾರೆ ಬೆಳೀತಾರೆ ಅದ್ರ ಖರ್ಚೆಲ್ಲ ಉಳಿಯುತ್ತೆ, ಇದ್ರಲ್ಲಿ ಆಗತ್ತೆ ಅನ್ನೋದು.
ಮೊದಲ್ ಮೊದಲನೇ ಬಾರಿ ಮಾಡಿದವ್ರಿಗೆ ಏನಾಗತ್ತೆ, ಕೈಯಲ್ಲಿ ದುಡ್ಡಿರಲ್ಲ, ಪರ್ಯಾಯವಾಗಿ ಏನಾದ್ರು ಬಂದ್ರೆ ಒಂದ್ ಎರಡು ಮೂರ್ ತಿಂಗಳಿಗೆ ಏನಾದ್ರು ಆಗತ್ತೆ.
ನಾನು ನಮ್ಮ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಗೆ.
ಹಾ
ನನ್ ಕೇವಲ ಮೂರು ವರ್ಷ ಆಗಿದೆ ಗಿಡಕ್ಕೆ, ಅಡಿಕೆ ಗಿಡಕ್ಕೆ.
ಹಾ
Next year ninety nine percent ಹಿಂಗಾರ ಸ್ಟಾರ್ಟ್ ಆಗುತ್ತೆ. ನೀವು ಮೂರ್ ನಾಲ್ಕನೇ ವರ್ಷಕ್ಕೆ ಒಂದು ಗಿಡ ಟ್ರಂಚ್ ಹೊಡೆದಿಲ್ಲ ನಾನು.
ಮೂರು ವರ್ಷ ನಾಲ್ಕನೇ ವರ್ಷಕ್ಕೆ. ಹೌದಾ?
ಕೇವಲ ಒಂದಡಿ ಒಂದಡಿ. ಮತ್ ನಾನು ನಮ್ಮ ಮನೆ ಫುಲ್ ಮನೆಯಿಂದ ಒಂದ್ ಬಾರ್ಡ್ರಿಗೆ ಮಾಡಿದ್ರಿಂದ ಒಂಬತ್ತು ಅಡಿಗೆ ಏನ್ ಹಚ್ಚಿಲ್ಲ, ಏಳು ಅಡಿಗೆ ಗಿಡ ಹಚ್ಚಿದ್ದೀನಿ.
ಈಗ ಒಂಬತ್ತು ಏಳು ಅಂದಾಗ ನಂಗೆ ಅರ್ಥ ಆಯ್ತು. ಈಗ ಬರ್ಬೇಕಾದ್ರೆ ನೂರು ವರ್ಷದ ನೀವು ನೂರು ವರ್ಷಕ್ಕಿಂತ ಜಾಸ್ತಿ ತೋಟ ತೋರಿಸಿದ್ರಿ, ತುಂಬಾ ಹತ್ತತ್ರ ಇದೆ.
ಆ ನಮ್ ತಂದೆ ಕಾಲದ ತೋಟ ಹತ್ತತ್ರ ಇದೆ.
ಅದೇನ್ ಅರ್ಥ ಅದು?
ಬಟ್ ಅದು ನಮ್ಮ ಪೂರ್ವಿಕರ ಕಾಲದಿಂದ ಅವಾಗ ಏನು ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ, ಅದರಿಂದ ನಂಗೆ ತುಂಬಾ ಲಾಸ್ ಆಗ್ತಿದೆ.
ಆ ಕಾಲದಲ್ಲಿ ನಿತ್ತು. ಹ್ಮ್
ನಾನು ಇದು ಒಂದೇ ಅರ್ಧ ಮುಕ್ಕಾಲು ಎಕರೆ ಸಸಿಲ್ ಅಡಿಕೆ ಬೆಳೆಯೋದು, ಅದು ಒಂದ್ ಎಕರೆಲ್ಲೂ ಬೆಳೆಯಕ್ಕಾಗ್ತಿಲ್ಲ.
ಹಾ ಹಾ
ಮತ್ತೆ ಎನಿ ಒನ್ ಗೊಬ್ಬರ ತುಂಬಾ ಜಾಸ್ತಿ ಬೇಕು.
ಹಾ ಹಾ
ಇಲ್ಲಿ ನಾನೂರು ಗಿಡದಲ್ಲಿ ಬೆಳೆಯೋ ಅಡಿಕೆ ಅಲ್ಲಿ ಒಂದ್ ಸಾವಿರ ಗಿಡದಲ್ಲಿ ಬೆಳೀತಿದ್ದೀನಿ. ಸಾವಿರ ಗಿಡಕ್ಕೆ ಸಾವಿರ ಬುಟ್ಟಿ ಗೊಬ್ಬರ, ನಾನೂರು ಗಿಡಕ್ಕೆ ನಾನೂರೇ ಬುಟ್ಟಿ ಗೊಬ್ಬರ.
ಹಾ ಹಾ ಹಾ. ಆ ಲೆಕ್ಕಾಚಾರದಲ್ಲಿ ಇದೇ ಉತ್ತಮ.
ಹೌದೌದು. ಮತ್ತೆ ಅದ್ರಲ್ಲಿ ಕಾಳು ಮೆಣಸು ಬೆಳೆಯಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ನಂಗೆ.
ಹಾ ಹಾ
ಅದು ಮರ ದೊಡ್ಡ, ಅದು ಮರ ಬಿದ್ದ ಕಾಳು ಮೆಣಸು ಹಾಳಾಗತ್ತೆ.
ಅಂದ್ರೆ ಹಿರಿಯರ್ದು ಪೂರ್ವಜರಿಂದ ಇಟ್ಕೊಂಡಿರೋ ಮರ ಉಳಿಸ್ಕೋಬೇಕಂದ್ರೆ ಸ್ವಲ್ಪ ಉಳಿಸ್ಕೊಂಡಿದ್ದೀರಿ ನೀವು.
ಉಳಿಸ್ ಸ್ವಲ್ಪ ಕಡಿಮೆ ಮಾಡ್ತಾ ನಾನಾಗ್ ಸಾಯಿಸ್ಬಾರ್ದಲ್ಲ ಒಬ್ಬ ರೈತ ಆಗಿ, ಅದಾಗಿ ಸಾಯ್ತಾ ಬಂದಾಗ ನೆಕ್ಸ್ಟ್ ಚೇಂಜ್ ಸಿಸ್ಟಮ್.
ಹಾ ಹಾ
ನಾನು ಒಂಬತ್ತು ಅಡಿ ಒಳಗೆ ಸಿಗದೆ ಗಿಡನೇ ನಡ್ತಾ ಇಲ್ಲ ಈಗ.
ಕೃಷಿ ಮಾಡೋ ಅಡಿಕೆ ಕೃಷಿ ಮಾಡೋರಿಗೆ ಒಂಬತ್ತು ಗಿಡನೇ ಸರಿಯಾದ ಅಳತೆ.
ಒಂಬತ್ತಡಿ ಒಂಬತ್ತು ಅಡಿ ಬೇಕೇ ಬೇಕು.
ಸರಿ.
ಗಾಳಿ ಬೆಳಕು ಎಲ್ಲ ಕರೆಕ್ಟ್ ಬರ್ಬೇಕು. ಅದ್ರ ಜೊತೆ ಕಾಳುಮೆಣಸು ಹಚ್ಬೋದು, ಗ್ಯಾಪ್ ಇರುತ್ತೆ. ಹಂಗ್ ಬೇಕಾದ್ರೆ ಮಂಗನ್ ಕಾಟ ಇಲ್ಲ ಅಂದ್ರೆ ರೈತ ಬಾಳೆ ಬೆಳಿಬೋದು.
ಹಾ, ಇವೆಲ್ಲ ಒಂಬತ್ತು ಒಂಬತ್ತೇ ಸೂಕ್ತವಾದ ಅಳತೆ.
ಸ್ವಲ್ಪ ಒಂಬತ್ತು ಸೂಕ್ತ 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 ಒಂಬತ್ತಡಿ ಒಂಬತ್ತಡಿ ಗಿಡ, ಹದಿನೆಂಟು ಅಡಿ ಬಣ್ಣ. ಈಗ ಇನ್ನೂ ತುಂಬಾ ಜನ ಇನ್ನೂ ದೊಡ್ಡ ದೊಡ್ಡ ಮಾಡ್ತಿದ್ದಾರೆ. ಒಂಬತ್ತಡಿ ಅಂತೂ ಬೆಳಿಬೋದು, ಒಳ್ಳೇದು ಇದು, ಒಳ್ಳೆ ಮೆಥಡ್ ಅದು.
ಈ ಕಾಳು ಮೆಣಸಿನ ತಳಿ ಎಲ್ಲಿಂದ ತಂದ್ರಿ ನೀವು?
ನಾನ್ ಕಾಳುಮೆಣಸು ಆಕ್ಚುಲಿ ಇದು ನನ್ನ ಸ್ಟಾರ್ಟ್ ಮೂಲತಃ ಕಾಳುಮೆಣಸು. ನಾನು ಈಗ ಒಂದು ಹತ್ತು ವರ್ಷದಿಂದ ಜಲನಯನದಲ್ಲಿ ತುಂಬಾ, ಅವಾಗ ಜಲನಯನ ಅನ್ನೋ ಸ್ಕೀಮ್ ಭಾರಿ ಜೋರಾಗಿ ನಡೀತಾ ಇತ್ತು.
ಹ್ಮ್ ಹ್ಮ್ ಒಂದ್ ಹತ್ತು ವರ್ಷದ ಹಿಂದೆ.
ಹೌದೌದು, ಒಬ್ಬ ಅಧಿಕಾರಿಗಳು ನನಗೊಂದು ಜಲನಯನದಲ್ಲಿ ಕಾಳುಮೆಣಸು ತಂದು ಕೊಟ್ರು.
ಹಾ ಹಾ ಸರಿ. ಹಾ
ನಾವ್ ಇದೇ ಆ ಸ್ಕೀಮ್ ಅಂತ ಇವ್ರು ಹೆಂಗಾರು ಗೌರ್ಮೆಂಟ್ ಇಂದ ಅಂದ್ರೆ ಡೂಪ್ಲಿಕೇಟ್ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ.
ಡೂಪ್ಲಿಕೇಟ್. ಸರ್ಕಾರಿ ಅಂದಾಗ ಆಸಕ್ತಿ ಕಮ್ಮಿ ಅಲ್ಲ, ಯಾಕದು?
ಏನಾರು ಆಗ್ಲಿ ಅಂತ ನೋಡೋಣ ಅಂತ ಒಂದ್ ನೂರು ಬಳ್ಳಿ ತಂದು ಹಚ್ಚಿದೆ.
ಹ್ಮ್
ಅದು ಎಷ್ಟು ಕ್ವಾಲಿಟಿ ಇತ್ತು ಬಳ್ಳಿ ಅಂದ್ರೆ ಒಂದ್ ಬಳ್ಳಿ ಹಾಳಾಗಿಲ್ಲ.
ಹಾ ಹಾ ಹಾ
ಇವತ್ ನೋಡಿ ಯಾವ ತರ ಇದೆ.
ಜಲ ನಯನ ನಿಮ್ ಜೀವನನು ಒಂಥರ ಸ್ವರ್ಗ ಮಾಡಿದೆ.
ಜಲನಯನದಲ್ಲಿ ಕೊಟ್ಟು ಬಳ್ಳಿ ಇದು. ಹೌದೌದು. ಇಲ್ಲ, ನಾನು ಕಾಳು ಮೆಣಸಲ್ಲಿ ವರ್ಷಕ್ಕೆ ಒಂದ್ ನಾಲ್ಕು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಕಾಳು ಮೆಣಸಲ್ಲೇ ಬೆಳೀತೀನಿ.
ಈ ಕಾಳು ಮೆಣಸು ಒಣಸಿದ್ರೆ ಎಷ್ಟು ಕ್ವಿಂಟಲ್ಗೆ ಎಷ್ಟಾಗತ್ತೆ?
ಒಂದು ನಾನು ಪರ್ಫೆಕ್ಟ್ ಆಗಿ ಇನ್ನೂ ಚೆಕ್ ಮಾಡಿಲ್ಲ. ನಾನು ಹೋದ ವರ್ಷದ ನಾನು ಬೇರೆ ಕಡೆ ಎಲ್ಲ ಒಯ್ದು ಹಾಕ ಬರ್ತೀನಿ, ಬರುತ್ತೆ ಒಂದ್ ನಾನೂರರಿಂದ ಐನೂರು. ಅದು ಬೆಳೆ ಮೇಲೆ ಬರುತ್ತೆ. ಕಾಳು ಹೆಲ್ದಿ ಇದೆ, ಕಾಳೆ ಮತ್ತೆ ಎಲ್ಲಕ್ಕಿಂತ ಕಾಳು ಮೆಣಸು ಕೊಯ್ಯೋದ್ರ ಮೇಲೂ ಇರುತ್ತೆ.
ಹಾ ಹಾ
ಕಾಳು ಮೆಣಸು ಫುಲ್ ಹಣ್ಣಾದ ನಾವೇನ್ ಮಾಡ್ತೀವಿ, ನಂದು ಈ ಮೇನ್ ಅಡಿಕೆ ಬಿಸ್ನೆಸ್ ಇರೋದ್ರಿಂದ ನನಗೇನಾಗ್ಬಿಡುತ್ತೆ, ಆಗಲ್ಲ ಬೇಗ ಕೊಯ್ಯಕ್ಕೆ.
ಬೇಗ ಬೇಗ ಕೊಯ್ಕೊಬಿಡ್ತೀರಿ. ಹಾ ಹಾ ಓಹೋ, ಬಿದ್ದೋಗ್ಬಿಡ್ತಾವೆ.
ಜನವರಿಗೆ ನಂತರ ಬಂದ್ಬಿಡ್ತು ಹೌದು, ತುಂಬಾ ಬಿದ್ದೋಗುತ್ತೆ. ಅವಾಗ ನಾವೇನ್ ಮಾಡ್ತೀವಿ, ಒಂದೇ ಸತ್ ಕೊಯ್ದು ಬಿಡ್ತೀವಿ. ಕಾಳುಮೆಣಸು ಆಕ್ಚುಲಿ ಮೂರ್ ಸೈ ಟೈಪ್ ಮೂರ್ ಟೈಪ್ ಕೊಯ್ಬೇಕು, ನವೆಂಬರು, ಡಿಸೆಂಬರು, ಜನವರಿ.
ಮೂರ್ ಬೆಳೆ ಮೂರ್ ಟೈಮಲ್ಲಿ ಕೊಯ್ಬೇಕು. ಹಾ ಹಾ
ಅವಾಗ ಹೆಲ್ದಿಯಾಗಿ ಬರುತ್ತೆ, ತೂಕ ಜಾಸ್ತಿ ಬರುತ್ತೆ. ನಮ್ ಸ್ವಲ್ಪ ಬೇಗ ಒಂದೇ ಬೆಳೆ ಕೊಯ್ತೀವಿ, ಸ್ವಲ್ಪ ಚಿಗುರಿರುತ್ತೆ, ಹಣ್ಣಾಗಿದ್ದಿರುತ್ತೆ, ಒಣಗಿದ್ದಿರುತ್ತೆ.
ಹಾ ಯಾವುದೇ ಒಂದ್ ಕೆಲಸ ಮಾಡ್ಬೇಕಾದ್ರೆ ಶಿಸ್ತುಬದ್ಧ ರೀತಿಯಲ್ಲೇ ಮಾಡ್ಬೇಕು.
ಹೌದು, ನೀವು ನೀವು ಕರೆಕ್ಟಾಗಿ ಮಾಡಿದ್ರೆ ಆರ್ನೂರು ಗ್ರಾಮ್ ತನಕ ಬರುತ್ತೆ ಒಂದ್ ಕೆಜಿ.
ಹೌದಾ?
ಹೌದು ಹೌದು.
ಹ್ಮ್. ಈ ಕಾಳುಮೆಣಸಿನ ಬಗ್ಗೆ ಏನ್ ನೀವು ಸಲಹೆ ಕೊಡಕ್ ಇಷ್ಟಪಡ್ತೀರಾ ರೈತರಿಗೆ?
ಕಾಳುಮೆಣಸು ಉಪಬೆಳೆಯಾಗಿ ಖಂಡಿತ ಎಂತ ಮಳೆ ಎಂತ ಏರಿಯಾದಲ್ಲೂ ಬೆಳಿಬೋದು. ಅದೇ ಯಥೇಚ್ಛವಾದ ರೈತರು ನೀರ್ ಬಿಡಬಾರ್ದು. ಒಂದು ವರ್ಷಕ್ಕೆ ಎರಡು ಸರಿ ಸ್ಪ್ರೇ ಬೇಕೇ ಬೇಕು ಕಾಳುಮೆಣಸು.
ಯಾವ ಸ್ಪ್ರೇ?
ಇದು ಈ ಜೂನ್ ತಿಂಗಳಲ್ಲಿ ತೋಟಕ್ಕೆ ಸುಣ್ಣ ತುತ್ತ ಹೊಡಿಬೇಕಾದ್ರೆ ಅದನ್ನ ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೈತರು ಹೊಡಿತಾರೆ, ಹೊಡೆದ್ ಬಿಡ್ತೀವಿ ಅದನ್ನ.
ಹಾ,
ಅದ್ರ ಜೊತೆಗೆ ನೆಕ್ಸ್ಟ್ ಏನಾದ್ರು ಒಂದು ಟಾನಿಕ್ ಕೊಡ್ತೀವಿ, ಸ್ವಲ್ಪ ಹೆಲ್ದಿ ಕಾಳು ದಪ್ಪ ಬರ್ಲಿ ಅಂತ.
ಹೆಲ್ದಿ ಟಾನಿಕ್.
ಜಿಂಜರ್ ಸ್ಪೆಷಲ್ ಅಂತ ಈಗ ತುಂಬಾ ತರದ್ ಬಂದಿದೆ.
ಈಗ ಇದಕ್ಕೆ ಅಡಿಕೆ ಮರಕ್ಕೆ ಔಷಧಿ ಹೊಡಿತೀರಲ್ಲ, ಆ ಟೈಮಲ್ಲಿ ಇದಕ್ಕೂ ಹೊಡಿತೀರ?
ಅಡಿಕೆ ಹೌದೌದು, ಅದು ಅಡಿಕೆ ಮರ ಕೊನೆಗೆ ತುಂಬಾ ಹೊಡೆದಾಗ ಅದ್ರ ಮೇಲೆ ಬಿದ್ದು ಬೀಳುತ್ತೆ, ಎಕ್ಸ್ಟ್ರಾನು ಹೊಡೆಸ್ತೀನಿ ನಾನು.
ಅದಕ್ ಬೇರೆ ಇದಕ್ ಬೇರೆ ಅಂತ ಏನಾರ ಐತಾ?
ಇಲ್ಲ ಇಲ್ಲ, ಸುಣ್ಣ ತುತ್ತನೇ ಹೊಡಿಬೋದು, ಅದು ಹೊಡಿಬೋದು.
ಹಾ ಹಾ ಹಾ.
ನೆಕ್ಸ್ಟ್ ನಾನು ಈ ಸ್ವಲ್ಪ ಮಳೆಗಾಲ ಈ ವರ್ಷ ತುಂಬಾ ಜಾಸ್ತಿ ಆಗಿದ್ರಿಂದ ಕಂಪಲ್ಸರಿ ಸಿ ಒ ಸಿ.
ಇಷ್ಟ ಹೈಟ್ ಹೋದ್ವಲ್ಲ ಈಗ ಮರ, ಔಷಧಿ ಹೆಂಗ್ ಹೊಡಿತೀರಿ ಈಗ?
ನಮ್ಮ ಹತ್ರ ಎಂಬತ್ತಡಿದು ಏಣಿ ಇದೆ, ದೋಟಿ ಇದೆ.
ಹಾ ಹಾ
ದೋಟಿ ಎಷ್ಟು ಬೇಕಷ್ಟು ಹೈಟ್ ಮಾಡ್ಕೊಂತ ಹೊಡಿತಾ ಹೋಗ್ತೀವಿ, ಹೊಡ್ಕೊಂತ ಹೊಡಿ ಹತ್ತು ಹೊಡಿತಿದ್ರು ನಮ್ಮಲ್ಲಿ.
ಹೊಡ್ಕೊಂಡು ಹೋಗ್ತಾ ಇದೀರಿ. ಮುಂಚೆ ಎಲ್ಲ ಹತ್ತು ಹೊಡಿತಿದ್ರಲ್ಲ?
ನಮ್ ಕೆಲ ಕೊನೆ ಕೊಯ್ಯರ್ ನಾನು ಕಾಂಟ್ರಾಕ್ಟ್ ಮಾಡೋದ್ರಿಂದ ನನ್ನ ಜೊತೆಗೆ ನಾಲ್ಕು ಜನ ಕೊನೆ ಕೊಯ್ಯರ್ ಇದ್ದಾರೆ.
ಹಾ,
ಅರ ಎಂತ ಮಳೆ ಇದ್ರು ಮರ ಹತ್ತಿ ಹೊಡಿತಾರೆ.
ಹೌದಾ?
ಹೌದು ಹೌದು, ಹೊಡಿತಾರೆ.
ಈಗ್ಲೂ ಹೊಡಿತಾರ ಇಲ್ಲ ಈಗೆಲ್ಲ ದೋಟಿನೇ?
ಈಗಲೂ ಹೊಡಿತಾರೆ, ಬಟ್ ಈಗೆಲ್ಲ ದೋಟಿ ಅನಿವಾರ್ಯ, ದೋಟಿ ಇಲ್ಲ ಅಂದ್ರೆ ಹೊಡಿತಾರೆ.
ಹಾ ಹಾ ಹ್ಮ್ ಹ್ಮ್
ಕಾಳು ಮೆಣಸಿಗೆ ಇನ್ನೊಂದು ಮೇನ್ ಮಾಹಿತಿ ಕೊಡ್ತೀನಿ ರೈತರಿಗೆ.
ಹಾ
ಬುಡದಲ್ಲಿ ಕಾಳು ಮೆಣಸು ನಟ್ಟು ಒಂದು ವರ್ಷ ಆಗಿ ಗಿಡ ಬುಡ ಬಿಡ್ತಾ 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 ಬಂತು ಅಂದ ತಕ್ಷಣ ಬುಡ ಹೈಟ್ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು.
ಹಾ. ಓ, ಮಣ್ಣು ಏರ್ಸ್ಬೇಕಾ?
ಹಾ, ಕಾಳು ಮೆಣಸು ಇದ್ದು ಮರದ ಅಡಿಕೆ ಮರದ ಬುಡ ಬಿಡಿಸಬಾರ್ದು.
ಹಾ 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 ಹಾ.
ಕಾಳು ಮೆಣಸು
ಈಗ ಇದು ಇದಕ್ಕೇನಾದ್ರು ಗೊಬ್ಬರ ಹಾಕ್ಬೇಕಂದ್ರೆ ಕಾಳು ಮೆಣಸಿಂದ ಎಷ್ಟು ದೂರ ಹಾಕ್ಬೇಕು?
ಒಂದೂವರೆ ಎರಡು ಅಡಿ ದೂರದಿಂದ ಹಾಕ್ಬೇಕು.
ಎರಡಡಿ ದೂರ ಹಾಕ್ಬೇಕಾ?
ಹೌದು ಹೌದು ಹೌದು, ಕಾಳು ಮೆಣಸಿಗೆ ಬುಡಕ್ಕೆ ಹಾಕೋ ಅವಶ್ಯಕತೆ ಅದೇ ಅವಾಗೇ ಕಾಳು ಮೆಣಸಿಗೆ ಎಫೆಕ್ಟ್ ಆಗ್ತಿರೋದು, ಸಾಹಿತ್ಯ ಬಳ್ಳಿ.
ಈ ಅರ್ಧ ಅಡಿ ಎಲ್ಲ ಹಾಕ್ತಾರಲ್ಲ. ಹಾ ಹಾ
ನೀವು ಬಿಡಿಸ್ದೆ ಯಾವ ಗೊಬ್ಬರ ಬೇಕಾದ್ರೂ ಹತ್ರ ಹಾಕಿ. ಈ ಗೌರ್ಮೆಂಟ್ ಗೊಬ್ಬರನ ಸುಮ್ಮನೆ ಸುಣ್ಣನ ಒಂದಡಿ ದೂರಕ್ಕೆ ಬಿಡಿ, ಮತ್ತು ವರ್ಷಕ್ಕೆ ಕಂಪಲ್ಸರಿ ಒಂದ್ಸರಿ ಸುಣ್ಣ ಹಾಕ್ಬೇಕು.
ಹಾ ಹಾ ಹಾ. ವರ್ಷಕ್ಕೊಂದ್ಸತಿ.
ಹೌದೌದು, ಸಿ ಒ ಸಿ
ಈ ಇದು ಅಡಿಕೆಗೋಸ್ಕರ ಸುಣ್ಣನ ಕಾಳು ಮೆಣಸಿಗೆ
ಕಾಳುಮೆಣಸು ಅಡಿಕೆಗೂ ಬೇಕು ತೋಟಕ್ಕೆ. ಫಂಗಸ್ ಕೊಳೆ ಬರೋದು ಜಾಸ್ತಿ ಆದಾಗ.
ಈ ಸುತ್ತ ಹಾಕ್ಬೇಕಾ?
ಹೌದೌದು, ನಾನು ಇಡೀ ತೋಟಕ್ಕೆ ಹಾಕಿಸ್ತೀನಿ, ನಾನು ಇಡೀ ತೋಟಕ್ಕೂ ಸುಣ್ಣ ಹಾಕಿಸ್ತೀನಿ ವರ್ಷಕ್ಕೊಂದ್ಸರಿ.
ಹಾ ಹ್ಮ್.
ಬಟ್ ಕಾಳು ಮೆಣಸಿಗೆ ಮಾತ್ರ ಸಪ್ರೇಟ್ ಆಗಿ ಒಂದ್ ಮರಕ್ಕೆ ಒಂದಡಿ ಬಿಟ್ಟು ಹಾಕ್ತೀನಿ.
ಅ- ಅರ್ಧ ಅಡಿ ಬಿಟ್ಟು ಹಾಕ್ಬೇಕಾ? ಒಂದಡಿ ಮರ ಬಿಟ್ಟು ಸುಣ್ಣ ಇಡೀ ಬೌಂಡ್ರಿಗೂ ಹಾಕ್ಸ್ತೀರಿ ನೀವು.
ಒಂದ್ ಒಂದ್ ಹೌದೌದೌದು, ಯಾವುದೇ ಕಾರಣಕ್ಕೂ ಕಾಳು ಮೆಣಸಿದ್ದ ಮರಕ್ಕೆ ಗುದ್ಲಿ ತಾಗಸ್ಬಾರ್ದು.
ಗುದ್ಲಿ ಮುಟ್ಟಂಗೆ ಇಲ್ಲ.
ಒಂದು ಬೇರ್ ಕಟ್ಟಾಯ್ತಂದ್ರೆ ನೈಂಟಿ ಪರ್ಸೆಂಟ್ ಹೊಡೆತ ಬೀಳದ್ ಬಳ್ಳಿಗೆ ಸಾಯುತ್ತೆ.
ಹಾ ಹಾ ಹಾ. ಈ ಮನುಷ್ಯ ನರ ಕಟ್ ಮಾಡ್ದಂಗೆ.
ಹೌದೌದೌದು, ಕಾಳು ಮೆಣಸಿನ ಬುಡಕ್ ತಾಗಂಗೆ ಇಲ್ಲ ಗುದ್ಲಿ.
ಈಗ ಅದು ಅಂದ್ರೆ ನೀವ್ ಹೇಳೋ ಪ್ರಕಾರ ಎರಡ್ ಅಡಿ ದೂರದಲ್ಲೇ ಏನ್ ಮಾಡಿದ್ರು ಮಾಡ್ಬೇಕು ನಾವು.
ಏನ್ ಮಾಡಿದ್ರು ಓಕೆ. ಮತ್
ತುಂಬಾ ಹತ್ರ ಹೋಗಿ ಗೊಬ್ಬರ ಹಾಕ್ಬಾರ್ದು, ಹತ್ರ ಕಡಿಬಾರ್ದು.
ನೀವು ಯಾವುದೇ ಗೊಬ್ಬರ ಬುಡ ಬಿಡಿಸುವ ಹಾಕ್ಬೇಕಂತ ಇಲ್ಲ, ನಮ್ಮ ಪೂರ್ವಜರ ಕಾಲದಿಂದ ಹಂಗ ಮಾಡ.
ಹ
ನಾನೆಲ್ಲ ಈಗ ತೋಟಕ್ಕೆ ಹೊಸ ಟೈಪು, ನಾನು ಒಂದ್ ಮರ ಒಂದ್ ಮರದ ಮಧ್ಯೆ ಗೊಬ್ಬರ ಹಾಕ್ತೀನಿ ಬಿಟ್ರೆ ಬುಡಕ್ ಹಾಕಲ್ಲ, ಹಾಕದೇ ಇಲ್ಲ ನಮ್ಮ ಬುಡಕ್ ಗೊಬ್ಬರ.
ಹೌದಾ?
ಆ ಹಳೆ ತೋಟದಲ್ಲಿ ಅನಿವಾರ್ಯ ಮಧ್ಯೆ ಗ್ಯಾಪ್ ಇಲ್ಲ ಅನ್ನೋದು ಬುಡಕ್ ಹಾಕ್ತಿವಿ ಬಿಟ್ರೆ ಒಂಬತ್ತಡಿ ಒಂಬತ್ತಡಿ ಸಾಲಲ್ಲಿ ಎಲ್ಲ ಮರದಕ್ಕೂ ಮಧ್ಯೆ ಹೊಂಡ ಹೊಡೆದು ಗೊಬ್ಬರ ಹಾಕ್ತೀವಿ ನಾವು. ನೋಡಿ ಮೆಣಸು ಮೂವತ್ತಡಿ ಇದೆ ಒಂದೊಂದು ಬಳ್ಳಿ, ನಾವು ಮೂವತ್ತಡಿ ಏಣಿ ಹಾಕೊಂಡೆ ಕೊಯ್ತೀವಿ.
ಈ ಕೆಲವರು ಈ ನೀವೆಷ್ಟು ಅಡಿ ತನಕ ಏರಿಸ್ತೀರಿ?
ಮೂವತ್ತಡಿ ಕಂಪಲ್ಸರಿ ಹೋಗೋ ತನಕ ಬಿಡ್ತೀವಿ ನಾವು.
ಯಾಕಂತ ಕೆಲವರು ಹದಿನೈದು ಇಪ್ಪತ್ತು ಅಡಿ ಅಂತಾರೆ.
ಅವರು ಕೊಯ್ಯಕ್ ಕಷ್ಟ ಆಗತ್ತೆ ಅಂತ ಕೆಲವರು, ನಾವು ಮೂವತ್ತಡಿ ಡಬ್ಬಲ್ ಏಣಿ ಕಟ್ಟಿ ಕೊಯ್ಸ್ತೀನಿ ಮೂವತ್ತಡಿ ತನಕ.
ಈಗ ಒಂದು ಗಿಡಕ್ಕೆ ಎಷ್ಟು ಬಳ್ಳಿ ಹಾಕ್ತೀರಿ ನೀವು?
ಒಂದ್ ಕೆಲವು ನಾನು ಆಕ್ಚುಲಿ ಇದೆಲ್ಲ ಒಂದೇ ಬಳ್ಳಿ, ಕೆಲವರು ಆಪೋಸಿಟ್ ಹಾಕ್ತಾರೆ, ಏನು ಅವಶ್ಯಕತೆ ಇಲ್ಲ.
ಹಾ ಹಾ ಹಾ
ಹೆಲ್ದಿಯಾಗಿ ಕರೆಕ್ಟಾಗಿ ಬಂತು ಅಂದ್ರೆ ಒಂದ್ ಬಳ್ಳಿ ಆರಾಮಾಗಿ ಸಾಕು.
ಒಂದ್ ಬಳ್ಳಿಯೊಳಗೆ ಎರಡು ಬಳ್ಳಿ ಬೆಳೆ ಬರುತ್ತೆ.
ಕೆಲವರು ಹೌದೌದು, ಏನಾಗುತ್ತೆ, ಎಲ್ಲಾರು ಒಂದ್ ಬಳ್ಳಿ ಸತ್ತೋದ್ರೆ ಮತ್ತೊಂದ್ ಬಳ್ಳಿ ಬೆಳಿಲಿ ಹಚ್ಚಿದ್ ವೇಸ್ಟ್ ಆಗತ್ತಲ್ಲ ಅಂತ ಎರಡೆರಡು ಹಾಕ್ತಾರೆ.
ಹಾ
ಈಗ ನಮ್ದೆಲ್ಲ ಸಿಂಗಲ್ ಬಳ್ಳಿ ಇದು.
ಹಾ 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 ಇಲ್ಲ, ತುಂಬಾ ಚೆನ್ನಾಗಿ.
ಹೆಚ್ಚು ಕಡಿಮೆ ಹತ್ತು ವರ್ಷದ ಬಳ್ಳಿ ಇದು, ಹತ್ತು ವರ್ಷದ ಬಳ್ಳಿ.
ಹಾ
ವರ್ಷಕ್ಕೊಂದು ಎರಡು ಮೂರು ನಾಲ್ಕು ಬಳ್ಳಿ ಡ್ಯಾಮೇಜ್ ಬರುತ್ತೆ. ಅದೇ ತಕ್ಷಣ ಮೇನ್ ಸಿ ಒ ಸಿ ಒಟ್ಟು ಫಂಗಿಸೈಡ್ ಏನಿದೆ ಕೊಳೆ ಮೇನ್ ಕಾಳುಮೆಣಸು ಹೌದು, ಕೊಳೆ ಬರ್ದಿದ್ದಂಗೆ
ಹ್ಮ್ ಕೊಳೆ ಬರ್ದಿರೋಂಗ್ ನೋಡ್ಕೋಬೇಕು ತಕ್ಷಣ. ಅಂದ್ರೆ ಮನುಷ್ಯನಿಗೆ ಯಾವ ತರ ಆರೋಗ್ಯ ಕೆಟ್ಟಾಗ ನಾವು ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಆರೋಗ್ಯ ಸುಧಾರಣೆ ಮಾಡ್ಕೊಂತೀವಿ. ಗಿಡ ಮರಕ್ಕೂ ಅದೇ ತರ.
ಹೌದೌದು, ವರ್ಷಕ್ಕೆ ಒಂದ್ ಎರ ಒಂದ್ ವರ್ಷಕ್ಕೆ ಒಂದ್ ಸರಿಯಾರು ಬುಡಕ್ ಒಂದು ಬುಟ್ಟಿ ಹೊಸ ಮಣ್ಣು ಕಾಳುಮೆಣಸಿಗೆ ಹಾಕ್ಲೇಬೇಕು. ಅದು ಬುಡ ಹೈಟ್ ಆಗ್ಬೇಕು, ನೀರ್ ನಿಲ್ಬಾರ್ದು.
ಈಗ ಹೊಸ ಮಣ್ಣು ಅಂತ ಹೇಳಿದ್ರೆ ಯಾವ ತರ ಮಣ್ಣು ತಗೋ ಬರ್ಬೇಕು?
ನಮ್ ದೇರೆಯಿಂದ ಮಣ್ಣು ತರ್ತೀವಿ ನಾವು, ಬೇರೆ ಸೈಡ್ ಹೊಸ ಮಣ್ಣನ್ನ ಅಗದು
ಹಾ ಹಾ ಈ ಮಣ್ಣು ಬುಡಕ್ಕೆ ಸೇರ್ಸ್ ಹಾಕ್ಬೇಕು.
ಹಾಕ್ಬೇಕು.
ಈ ಔಷಧಿ ಏನಿದ್ರು ಎರಡಡಿ ಬಿಟ್ಟಿ, ಮಣ್ಣು ಏನಿದ್ರು ಎರಡಡಿ ಒಳಗೆ.
ಹೌದೌದು, ಎರಡು ಅಡಿ ಬಿಟ್ಟು ಎರಡು ಅಡಿ ಬುಡ ಮಣ್ಣು ಬುಡಕ್ಕೆ ಬುಡ ಹೈಟ್ ಆಗ್ಬೇಕು ಕಾಳುಮೆಣಸು.
ಹಾ
ಬುಡದಲ್ಲಿ ನೀರ್ ನಿಲ್ಬಾರ್ದು ಕಾಳುಮೆಣಸಿಗೆ.
ಹಾ ಹಾ ಪ್ರತಿ ವರ್ಷ ಹಾಕ್ತಾ ಇದ್ರೆ ಮತ್ತೆ ಎಷ್ಟು ಹೈಟ್ ಆಗತ್ತದು?
ಅದು ಸ್ವಲ್ಪ ಮಳೆಗಾಲದಲ್ಲಿ ತೊಳ್ಕೊಂಡು ಹೋಗುತ್ತೆ. ನೀವು ಏನು ಹೈಟ್ ಫುಲ್ ಆಗೋದೇ ಇಲ್ಲ.
ಹಾ
ಈ ವರ್ಷ ಹಾಕಿದ್ ಮುಂದಿನ ವರ್ಷಕ್ಕೆ ಸ್ವಲ್ಪ ಹೋಗಿರುತ್ತೆ.
ಹೋಗಿರತ್ತೆ.
ಒಂದ್ ಅಡಿ ಮುಕ್ಕಾಲು ಅಡಿ ಕಾ ಹೌದೌದು, ಒಂದ್ ಬುಟ್ಟಿ ಮಣ್ಣು.
ಒಂದು ಬುಟ್ಟಿ ಹಾಕ್ಬೇಕಾ?
ನೀವು ಫಸ್ಟ್ ವರ್ಷ ಈಗ ಮಣ್ಣು ಕೆಲವು ಫುಲ್ ನಮ್ದು ಈ ವರ್ಷ ಮಳೆ ಜಾಸ್ತಿ ಆಗಿ ತುಂಬಾ ತೊಳ್ಕೊ ಹೋಗ್ಬಿಟ್ಟಿದೆ.
ಹಾ ಹಾ ಈ ಅಡಿಕೆ ತೋಟಕ್ಕೆ ಮಳೆ ಜಾಸ್ತಿ ಆದ್ರೆ ಏನಾದ್ರು ಪರಿಣಾಮ ಆಯ್ತಾ?
ನೆಕ್ಸ್ಟ್ ಇಯರ್ ಎರಡು ಬುಟ್ಟಿ ಹಾಕ್ಲೇಬೇಕು. ಮಳೆ ಜಾಸ್ತಿ ಆದ್ರೆ ಅದೇ ಸ್ವಲ್ಪ ಕೊಳೆ ಜಾಸ್ತಿ ಬರುತ್ತೆ.
ಹಾ ಹಾ ಹಾ
ಮಳೆ ಜಾ ಯಥೇಚ್ಛ ಆದ್ರೆ ಎಲ್ಲದಕ್ಕೂ ಎಫೆಕ್ಟ್ ಅಲ್ಲ.
ಹೌದೌದು.
ನಮ್ದು ಒಂದು ಮರಕ್ಕೂ ಬಂದಿಲ್ಲ ಈ ಸರಿ. ನಾವು ಎರಡು ಮೂರು ಔಷಧಿ.
ಯಾಕಂದ್ರೆ ನಿಮ್ದು ಕೃಷಿಯ ವಿಧಾನ ತುಂಬಾ ಚೆನ್ನಾಗಿದೆ, ಅನುಭವ ಇದೆ. ನೀವಿಷ್ಟು ಆರೋಗ್ಯಕರವಾಗಿ ಹೇಳ್ತಾ ಇದ್ದೀರಿ ಮತ್ತೆ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದೀರಿ ಅಂತ ಹೇಳಿದ್ರೆ, ಒಂದು ಬರೀ ಮಾತಾಡಕ್ ಬರೋರು ಮಾತಾಡ್ತಾರೆ, ಎರಡನೇದು ಇಲ್ಲಿ ನಾವು ನೋಡ್ತಾ ಇದ್ದೀವಿ ಕಾಳು ಮೆಣಸು ನೀವು ಹೇಳ್ದಂಗೆ ಬಂದಿದೆ, ಮರ ನೀವು ಹೇಳ್ದಂಗೆ ಬಂದಿದೆ. ಇದು ನೀವು ಹೇಳೋ ಮಾತಿಗೆ ದೃಢ ಕಲಿಸ್ತಾ ಇದೆ. ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ರುದ್ರೇಶ್ ಗೌಡ್ರ ಹತ್ರ ಇನ್ನಷ್ಟು ಮಾತಾಡೋದಿದೆ.
ಮತ್ತೆ ಮತ್ತೆ ನನ್ನ ತೋಟದ ಇನ್ನೊಂದು ವಿಶೇಷ ಅಂದ್ರೆ ನಾನು ಸೀಪೇಜ್ ಮಾಡಿದ್ದೀನಿ. ನನ್ನ ತೋಟದಲ್ಲಿ ಡ್ರೈನೇಜ್ ಇಲ್ಲ.
ಹಾ ಸೀಪೇಜ್ ಮಾತ್ರ.
ಸೀಪೇಜ್ ಪೈಪ್ ಲೈನ್ ಒಳಗಡೆ ಮಾಡಿ ಸೀಪೇಜ್ ಅಂದ್ರೆ ಈಗ ಸೀಪೇಜ್ ಮಾಡೋದು ಒಂದು ಲಾಭ ಆಗ್ಬಿಟ್ಟಿದೆ.
ಹ ಹ
ಸೀಪೇಜ್ ಮಾಡೋರು ಕಾಂಟ್ರಾಕ್ಟರ್ ತುಂಬಾ ಜನ ಆಗಿದೆ. ನಾನು ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲ.
ಈಗ ಸೀಪೇಜ್ ಅಂದ್ರೆ ಯಾವ ತರ ಅಂತ ನಮಗೆ ಸ್ವಲ್ಪ
ಪೈಪ್ ಲೈನ್ ಅಲ್ಲಿ ನೀರು ಹೋಗುತ್ತೆ ಅಂಡರ್ ಗ್ರೌಂಡ್.
ಇದ್ರ ಕೆಳಗೆ ಸೀಪೇಜ್ ಐತೆ.
ಇದ್ರ ಕೆಳಗಡೆ ಪೈಪ್ ಇದೆ, ಅದು ನಾನೇ ಸ್ವಂತ ಕತ್ತ ಹಾಕಿ ಗೊಣೆ ಹಾಕಿ, ನಮ್ಮೂರಲ್ಲೇ ಹೊಳೆ ಇರೋದ್ರಿಂದ ತುಂಬಾ ಗೊಣೆ ತಂದು ಮಣ್ಣು ಕಡಿಮೆ ಹಾಕಿ ಎರಡೂವರೆ ಅಡಿ ಗಾತ್ರದಲ್ಲಿ ಕಂಪಲ್ಸರಿ
ಹಾ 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 ಎಷ್ಟು ಮಾಡಿದ್ದೀರಿ ಆತರ?
ನನ್ನ ಇಡೀ ತೋಟನೂ ಸೀಪೇಜ್.
ಇನ್ ಫುಲ್ ನೀರ್ ಬಂದ್ರೆ ಗುಂಡಿಗೆ ಬಿದ್ದಿ ಹೊರಗಡೆ ಹೋಗ್ಬಿಡ್ಬೇಕು.
ಹೌದು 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 ಹೌದು. ಮತ್ತೆ ಸೀಪೇಜ್ ಮಾಡೋರಿಗೆ ಒಂದು ಮೇನ್ ಸಜೆಷನ್ ಅಂದ್ರೆ ಯಾವುದೇ ಕಾರಣಕ್ಕೂ ತೋಟದಲ್ಲಿ ಹೆಗ್ಗಾಜಿಗೆಗಳು, ಇದು ಸಬ್ ಕಾಜಿಗೆ, ಇದಕ್ಕೆ ಹೆಗ್ಗಾಜಿಗೆ ಅಂತ ಇರುತ್ತೆ.
ಹಾ
ಆ ಹೆಗ್ಗಾಜಿಗೆಗೆ ಸೀಪೇಜ್ ಮಾಡಬಾರ್ದು.
ಹಾ
ಈ ಎಲ್ಲ ಪೈಪಲ್ಲೂ ನೀರು ಹೋಗೋದು ನಮ್ಗೆ ಹೆಗ್ಗಾಜಿಗೆಲ್ಲಿ ಕಾಣ್ತಿರ್ಬೇಕು ಅದು.
ಇದು ಕೃಷಿ ಮಾಡೋರಿಗೆ ಅರ್ಥ ಆಗತ್ತೆ.
ಹೌದೌದು. ಮತ್ತೆ ನಾನು ಏನ್ ಮಾಡಿದೀನಿ ಅಂದ್ರೆ ಸ್ವಲ್ಪ ಮಲೆನಾಡು ಮಳೆ ಜಾಸ್ತಿ ಇರೋದ್ರಿಂದ ಸೀಪೇಜ್ ಮೇಲ್ಗಡೆನು ಲೈಟಾಗಿ ಅರ್ಧ ಅಡಿ, ಹೌದು, ಸೀಪೇಜ್ ಮೇಲ್ಗಡೆ ಅರ್ಧ ಅಡಿ ಕಾಜಿಗೆ ಕೊಟ್ಟಿದ್ದೀನಿ.
ಸಣ್ಣಕ್ ಸೀಪೇಜ್ ಕೊಟ್ಟಿದ್ದೀರಿ. ಹಾ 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 ಸೀಪೇಜ್ ಮೇಲ್ಗಡೆ ಕ್ಯಾಚ್ಗೆ ಕೊಟ್ಟಿದ್ದೀರಿ.
ಕಾಜಿಗೆ ಕೊಟ್ಟಿದ್ದೀನಿ.
ಈ ಕೆಲವರು ದೊಡ್ಡ ಟ್ರೆಂಚ ಹೊಡಿತಾರೆ.
ಅದರಿಂದ ಹೌದೌದು ಹೌದು ಟ್ರೆಂಚ್ ಅದೇ ಈಗ ತುಂಬಾ ಜನ ಟ್ರೆಂಚ್ ಹೆರಿಯರ್ ಇಲ್ಲ, ಟ್ರೆಂಚ್ ಮೇಂಟೈನ್ ಮಾಡೋದು ಕಷ್ಟ ಅಂತ ಸೀಪೇಜ್ ಮಾಡ್ಸ್ಯಾರೆ. ಸೀಪೇಜ್ ಸೀಪೇಜ್ ನಾನ್ ಮಾಡಿ ಹತ್ತು ವರ್ಷ ಆಯ್ತು.
ಎಷ್ಟು ಖರ್ಚು ಬರುತ್ತೆ ಸೀಪೇಜಿಗೆ?
ನನಗೆ ನಾನು ಫುಲ್ ಸ್ವಂತೆ ಮಾಡಿದ್ದು.
ಹಾ ಹಾ ಹಾ
ಹಂಗಾಗಿ ನನಗೇನು ಭಾರಿ ಏನು ಒಂದು ಒಂದ್ ಎರಡು ಹೌದೌದು ಹಣ್ಣು ಇದು ನಂದಂತೂ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಟೈಮ್.
ಏನ್ ಖರ್ಚು ಬಂದ್ರು ಲೈಫ್ ಟೈಮ್. ಹಾ ಹಾ
ನಾನೇ ಕರೆಕ್ಟಾಗಿ ನಿಂತು, ನಾನೇ ಲೇಬರ್ ಇಟ್ಕೊಂಡು, ನಾನೇ
ಆ ಗೊಣೆ ಇರೋದ್ರಿಂದ ಎಲ್ಲಾರು ನೀರು ಸುತ್ತಾ ಇದ್ರು ಅದ್ರೊಳಗೆ ದ- ದಾಟ್ಕೊಂಡು.
ಸೀಪೇಜ್ ಗೊಣೆ ಅಂದ್ರೆ ಅದ್ರಲ್ಲಿ ತನಗೆ ತಾನೇ ಆಟೋಮೆಟಿಕ್ಲಿ ನೀರು ಹೀರುತ್ತದೆ, ಭೂಮಿ ಡ್ರೈ ಆಗ್ಬಿಡುತ್ತೆ.
ಹಾ ಹಾ
ನಾನು ಪ್ರತಿ ನೀವು ಒಂದು ಡ್ರಾಪ್ ತೋಟಕ್ಕೆ ಡ್ರಿಪ್ಪಲ್ಲಿ ನೀರು ಬಿಟ್ಟರು ಪೈಪಲ್ಲಿ ನೀರು ಹೋಗುತ್ತೆ.
ಅದಕ್ಕೆ ಫಸ್ಟ್ ಗುಂಡಿ ತೆಗಿಬೇಕು, ಗೊಣೆ ಹಾಕ್ಬೇಕು.
ಹೌದು, ಎರಡೂವರೆ ಅಡಿ ಕಂಪಲ್ಸರಿ ಗುಂಡಿ ಬೇಕು.
ಹಾ, ಗುಂಡಿ ತೆಗ್ದಿ ಗೊಣೆ ಎಲ್ಲ ಯಾವ ಪೈಪ್ ಹಾಕಿದ್ರಿ ಇದ್ರೊಳಗೆ?
ಪೈಪ್ ಪೈಪ್ ಸುತ್ತ ನಾವೇ ತಂದು ಹೋಲ್ ಮಾಡ್ಕೊಂಡಿರೋದು. ಪಿ ಯು ಸಿ ಪೈಪು, ಎರಡು ಇಂಚ್ ಪೈಪು.
ಎಷ್ಟು ಇಂಚ್ ಪೈಪ್? ಎರಡು ಇಂಚ್ ಪೈಪ್ ಮೇಲೆ ಎಲ್ಲ ಗೊಣೆ ಹಾಕಿ.
ಅದು ನಮ್ಮ ಲೆಂತ್ ಮೇಲೆ ಹೋಗುತ್ತೆ.
ಹ್ಮ್
ಈಗ ನಂದೆಲ್ಲ ನಾಲ್ಕು ಲೆಂತ್ ಐದು ಲೆಂತ್, ಅದ್ರ ಮಧ್ಯೆ ಹೆಗ್ಗಜ್ಜಿ ಬರುತ್ತೆ. ಕೆಲವರು ತುಂಬಾ ಲೆಂತ್ ಇದ್ರೆ ಎರಡು ಸ್ಟಾರ್ಟಿಂಗ್ ಅಲ್ಲಿ ಎರಡೂವರೆ ಬೇಕು, ಮುಂದೆ ಎರಡು, ಆ ಥರ ಎಲ್ಲ ಆರ್ಡರ್ ಮಾಡ್ತಾರೆ.
ಹಾ ಹಾ
ನಾನು ಕತ್ತ ಪೈಪು, ಪೈಪಿನ ಮೇಲೆ ಕತ್ತ, ಕತ್ತದ ಮೇಲೆ ಗೊಣೆ ಎಲ್ಲ ಈ ಕಂಟ್ರಾಕ್ಟ್ರಿಗೆ ಕೊಟ್ಟರೆ ಒಂದು ಅರ್ಧ ಅಡಿ ಗೊಣೆ ಹಾಕ್ತಾರೆ.
ಹ್ಮ್ ಹ್ಮ್
ನಾನು ಹೆಚ್ಚು ಕಡಿಮೆ ಒಂದೂವರೆ ಅಡಿ ಗೊಣೆ ಹಾಕಿದೆ.
ಇದ್ರದ್ ಬಗ್ಗೆ ಏನಾದ್ರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ರುದ್ರೇಶ್ ಗೌಡ್ರ ಹತ್ರ ಕೇಳ್ಕೋಬಹುದು. ಯಾಕಂತ ಹೇಳಿದ್ರೆ ಅನುಭವ ಇದ್ದೋರಿಗೆ ಕೇಳಿದ್ರೆ ಯಾವ ತರ ಮಾಡ್ಬೇಕು ಮಾಡ್ಬೇಕು ಅಂತ ತಿಳಿಸ್ಕೊಡ್ತಾರೆ. ನೋಡಿ, ಒಳ್ಳೆ ಉತ್ತಮ ರೀತಿಯೊಳಗೆ ಇವರು ಸಿ ಪಿ ಎಚ್ ಮಾಡಿದ್ದಾರೆ. ನೀರೆಲ್ಲೂ ನಿ- ನಿಲ್ಲದೇ ಇಲ್ಲ ಎಷ್ಟು ಮಳೆ ಬಂದ್ರು.
ಎಲ್ಲೆಲ್ಲೂ ನೀರಿಲ್ಲ ನನ್ನ ತೋಟದಲ್ಲಿ.
ಆ, ಆ, ವೀಕ್ಷಕರೇ, ಮುಕ್ತ ಮನಸ್ಸಿನಿಂದ ಆ, ಅವರ ತೋಟಕ್ಕೆ ಕರ್ಕೊಬಂದು ಅವರು ಹಾಕಿದಂತಹ ಎಲ್ಲ ಅಡಿಕೆ ಬೆಳೆ ಹಾಗೂ ಕಾಳುಮೆಣಸು ಬೆಳೆ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಯೂಟ್ಯೂಬ್ ಅಲ್ಲಿ ನೋಡೋರಾದ್ರೆ ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಕೃಷಿ ಆಧಾರಿತ ಇನ್ನಷ್ಟು ಹೆಚ್ಚಿನ ವಿಡಿಯೋ ವೀಕ್ಷಿಸಲು ನಮ್ಮ ಬೆಲ್ ಐಕಾನ್ ಅನ್ನು ಒತ್ತಿ.
ರೈತರಿಗೆ ಯಾವತ್ತೇ ಮಾಹಿತಿ ಬೇಕಾದರೂ ಕಾಳುಮೆಣಸು ಮತ್ತು ಅಡಿಕೆ ನನ್ನ ಹತ್ರ ಎರಡೇ ಬೆಳೆ ಇರೋದು, ಅಂದ್ರೆ ನಾನು ಕೊಡ್ತೀನಿ ಕಾಳುಮೆಣಸು ಬಗ್ಗೆ ಮಾಹಿತಿ.
ಇನ್ನೊಂದು ಫೋನ್ ನಂಬರ್ ಹೇಳಿ.
Nine double zero double eight seven six two double zero, Rudresh Basavanagundi.
ಹಾ,
ಹಾಗೆ ಯಾರಾದರೂ ಹಸಿ ಅಡಿಕೆ ಕೊಡೋರಿದ್ದು ಉತ್ತಮ ರೀತಿಯ ಒಣ ಅಡಿಕೆ ರಿಟರ್ನ್ ಹನ್ನೆರಡು ಕೆ ಜಿ ಅಡಿಕೆ ಉತ್ ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ಅತ್ಯುತ್ತಮ ಬೆಲೆ
ಉತ್ತಮ ಕ್ವಾಲಿಟಿಯ ರಾಶಿ ಅಡಿಕೆ ಬೇಕಾದ್ರೆ ಸಂಪರ್ಕಿಸಿ.
ಬೇಕಾದ್ರೆ ಸಂಪರ್ಕಿಸಿ.
ರುದ್ರೇಶ್ ಗೌಡರಿಗೆ ಇರುವಂತ ಅನುಭವದ ಮಾತು ಈ ಮೊದಲನೇ ಸಂಚಿಕೆಯಲ್ಲಿ ಹಂಚ್ಕೊಂಡಿದ್ದಾರೆ. ಈಗ ಇನ್ನೊಂದು ಅವ್ರ ಮನೆ ಹತ್ರ ಇರೋ ತೋಟ ನೋಡ್ಬೇಕು, ಹೂವನ ಮಾಡಿದ್ದಾರೆ ಅದ್ ನೋಡ್ಬೇಕು. ಇನ್ನು ಬಹಳಷ್ಟು ಅವ್ರ ಜೊತೆಗೆ ನಮ್ಮ ವಿಡಿಯೋ ಮುಖಾಂತರ ಚರ್ಚೆ ಇದೆ, ಆ, ಸಂದರ್ಶನ ಇದೆ. ಈ ಮೊದಲ ಆ, ಕಾಳುಮೆಣಸು ಹಾಗೂ ಅಡಿಕೆಯ ಬಗ್ಗೆ ಮತ್ತು ಅವ್ರು ಮಾಡಿದಂತ ಅನುಭವದ ಬಗ್ಗೆ ಹಂಚ್ಕೊಂಡಂತ ರುದ್ರೇಶ್ ಗೌಡರಿಗೆ ವಿಶೇಷವಾದ ಧನ್ಯವಾದ ಇಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ.
ನಮಸ್ತೆ.